ಇತ್ತ ಮಂಜನ ಮಡದಿ ಮುಂಜಿಯೋ ಇತ್ತ ಪತಿಯ ಬರವ ಕಾಣದೆ ಹೊತ್ತು ಮುಳುಗುತ್ತ ಬರಲು. ಮತ್ತೆ ನುಡಿದಳು ಮಂಜನೊಳುತ ಭಕ್ತಿಯಿಂದ ಇತ್ತ ಇತ್ತ ಮಂಜಿ.
ಯಾ ದೇವರ ಭಗವಂತ, ಬೆಳೆಯಪ್ಪ ಕೆಲಸ ಹೊತ್ತಾರು ಮನೆ ಮನೆ ಬರಲಿಲ್ಲ. ಬರೀ ಆಟ ಮಾಡ್ತಾನೆ ಚಾಕರ್ ಮಾಡಿ ಅಕ್ಕಿಗಳು ಹೊತ್ಕೊಂಡಿದ್ದಿ ತಿನ್ಕೊಂಡು ಎಲ್ಲ ಮಲ್ಕೊಂಬಂಗಿಲ್ಲ ಮನೆ ಬರ್ಲು ಒಯ್ಲಿ ಅದು ಸುದ್ದಿ ನಂಗೆ ಅಂತ ಕೇಳಿ. ನಮಸ್ಕಾರ ಮಾಡ್ಕೊಂಡು ಮಾಡಿದೆ.
ನಮಸ್ಕಾರ.
ನನ್ನ ಪರಿಚಯ ಆಯ್ತಾ ನಿಮ್ಗೆ?
ಯಾರೇ ನೀನು?
ನನ್ನ ಪರಿಚಯ ಎಂತ ಕಂಡು ನಂಗೆ ಹೀಗೆ ಗೊತ್ತಾಯ್ತು ಕೇಳಿ.
ಯಾಕೆ?
ನಾನು ಈ ಬದಿಯಲ್ಲ ಮಾರ್ರೆ, ನಮ್ಮ ಅಪ್ಪಿ ಮನೆ ಶಂಕರನಾಳ ಹೆಬ್ಬಾಡಿ.
ಯಾವ ಬದಿಯ? ಹೆಬ್ಬಾಡಿಯ?
ಹೌದೇ, ಅಲ್ಲಿ ನಾನು ಮದುವೆ ಆಯ ಚಿತ್ತೂರು ಸೆಟ್ರು ಮನೆ ಹಾಕ್ಕಾಣಿ.
ಹಾ. ಶೆಟ್ರಿಂಗ್ಸ ನೀನ?
ಅವನೇ ಸೆಟ್ರಾಂಶ ಆಯ್ತು ಅಂತ ಮನೆ ವೈನಿ ಅಲ್ಲ.
ಹಾ. ಹೇಗೆ?
ನನ್ನ ಕಂಡ್ರೆ ಸೆಟ್ರಾಂಶ ಇದ್ದಾರಲ್ಲ ಕಾಣ್ತಾ.
ಅದು ಕಾಣ್ತಿಲ್ಲ ಕಾಣ್ತಿಲ್ಲ.
ಸೆಟ್ರಾಂಶ ಹೆಂಗಿರ್ತು ಗೊತ್ತಾ ಮಾಡಿದ?
ಹೇಗೆ?
ಹುಲ್ಲು ಬೇಳೆಕಾಯಿ ಸಾಪಿರ್ತು ಕಾಣಿ, ಮಿನಿ ಮಿನಿ ಬಟ್ಟೆ ಹಾಕೊಂಡ, ಮುಖ ಮೇಲೆ ಹೊಡಿ ಹಾಕೊಂಡ, ತುಟಿ ಕೆಂಪು ಬಣ್ಣು ಹಾಕೊಂಡ, ಜರಿ ಮೇಲೆ ಸೀರೆ ಉಟ್ಕೊಂಡ, ಜಗ್ಲಿ ಮೇಲೆ ಕೂಕಂಡ್ರಿ ಇರ್ತಲ್ಲ ಸಿರಿ ದೇವಿ ಕಾಣಿ.
ಹಾ. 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 ಇದು
ನನ್ ಕಂಡು ಸಿರಿದೇವಿ ತರ ಕಾಣ್ತಾ,
ಹಾಕಿ ಮುಖ ಸ್ವಲ್ಪ ತೋರ್ಸು, ಮುಖ ಮುಖ ತೋರ್ಸು.
ಅವರ ಉಮಂತಿ ತರ ಕಾಣ್ತಿಲ್ಲ ನಿಮ್ಗೆ?
ಹಾ.
ಹಾಯ್, ಸೆಟ್ರ ಹೆಂಗ್ಸಲ್ಲ ಎಂತದಲ್ಲ ಅವರಿನ ನಮ್ಮನೆ ಪರಿಚಯ ಇಲ್ಲ ನಿಮ್ಗೆ.
ಹಾ. ಹ್ಮ್. ಯಾರು?
ಹೆಣ್ಮಕ್ಳಿಗೆ ಅದೇ ಮಗಲಿ ಕಾಣುವರಿನ ಮದುವೆ ಆದ್ಮೇಲೆ ಗಂಡನ ಹೆಸರು ಹೇಳುತ್ತಿಲ್ಲ ಕೇಳಿ.
ಹಾ.
ಎಲ್ಲ ನಿನ್ನ ಗಂಡನ ಹೆಸರು ಅಂತ ಕೇಳಿದ್ರೆ ಬನದೇವ್ರ ಸುದ್ದಿ, ಧರ್ಮದೋಡಿ ಸುದ್ದಿ, ತಿರುಪತಿ ದೇವ್ರ ಸುದ್ದಿ, ಹಾಗೆ ನಾನು ಸುದ್ದಿ ಹೀಗೆ ನಾನು ಸುದ್ದಿ ಹೇಳುದೆ.
ಹ್ಮ್. ಗಂಡನ ಹೆಸರು ಹೇಳುವುದಿಲ್ಲ.
ಹೌದಾ?
ಹಾ.
ಬನದೇವ್ರು ಅಂದ್ರೆ ಎಂತ ಗೊತ್ತಿತ್ತ ಮಾಡಿದೆ?
ಯಾವುದು?
ಬನದೇವ್ರು ಅಂದ್ರೆ ನಾಗಪ್ಪನೇ, ತಿರುಪತಿ ದೇವ್ರು ಅಂದ್ರೆ ತಿಮ್ಮಪ್ಪ, ಧರ್ಮದೋಡಿ ಅಂದ್ರೆ ಆಗ ಬಂತಲ್ಲ.
ಹಾ. ಹಾ. ಹಾ.
ಕಟ್ಟ ಮಾಡಿ ಮೆಣಸಿನ ಬಗ್ಗೆ ಏನ್ ಮಾಡಿದ್ಯಾ?
ಹಾ.
ಅದಲ್ಲ ಮಾಡಿನ ಮಂಜಾತು ಮಂಜಾತು ದೇವ್ರ.
ಹಾ. ಮಂಜ ತೋಡಿಯ.
ಹಾ, ಹೆಣ್ಮಕ್ಳು ಮದುವೆ ಆದ್ಮೇಲೆ ಗಂಡನ ಹೆಸರು ಎಂತ ಅದಕ್ಕೆ ನಾನು ಯಾ ನಾನು ಎದಕ್ಕಂತಿಲ್ಲ, ನಾನು ಮತ್ತು ನನ್ನ ಅಪ್ಪ ಕತೆ ನೆನಪಾಗ್ತ.
ಹ್ಮ್. ಎಂತತ್ತೆ? ಹಾ. ಹೌದಾ?
ಹಾ, ಹಿಂದೆ ಪೇತ್ರಿ ಪೇತ್ರಿ ಗೊತ್ತಿತ್ತ ನಿಮ್ಗೆ?
ಹಾ. ಪೇತ್ರಿ ಪೇತ್ರಿ ಅಲ್ವೇ?
ಹಾ, ಎಂತ ಯುಗ ಇತ್ತಲ್ಲ?
ತ್ರೇತಾಯುಗ.
ಹೌದೌದ.
ಹಾ.
ತ್ರೇತ ಯುಗದಲ್ಲಿ ರಾಮ ಸೀತೆ ಗಂಡ ಇರ್ತಿದ್ದಿ ನಮ್ಗೆಲ್ಲ.
ರಾಘವ, ಸೀತೆ.
ಹೌದೌದ. ಹೌದ.
ಹೌದು.
ಅವ್ರು ಎಂತ ಅನುವ ಸುಖ ಅಂತಂದ್ರೆ
ಅನಾವಶ್ಯ ಸುಮ್ಮನೆ ವನವಾಸ.
ವನವಾಸಕ್ಕೆ ಅಷ್ಟೊತ್ತಿಗೆ ಆ ರಾವಣ ರಕ್ಕಸ ಇತ್ತಲ್ಲ.
ಹಾ. ಹಾ. ರಾವಣ.
ಹೌದಾ?
ಹಾ.
ಸೀತೆನ ಕಟ್ಕೊಂಡು ಹೋಯ್ಯ ಅಶೋಕ್ ಸೇತು ತೋಟದಾಗಿತ್ತು ನಮ್ಗೆಲ್ಲ.
ಹ್ಮ್. ಮತ್ತೆಲ್ಲೂ ಜಾಗ ಸಿಗಲಿಲ್ಲ ಹಾಗಲ್ವೇ?
ಎಂತ ಹಾ, ಅಶೋಕ ಒಂದ.
ಅಶೋಕವನ, ರಾವಣನ ಅಶೋಕವನ.
ಹಾ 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 ಅಶೋಕ ಸೀತೆ ದಿನಕ್ಕೆ ನೂರು ಬಾರಿ ಗಂಡನ ಹೆಸರು ರಾಮ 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 ಅಂತಿದ್ದ ಅವನ್ ಕಾಣಿ.
ಹಾ. ಹಾ.
ಅವರೇ ಎಲ್ಲ ಗಂಡನ ಹೆಸರು ಹೇಳೊತ್ತಿಗೆ ಬಡವರೊಬ್ಬಿ ಮಗು ನಾನು ಹೇಳ್ತೀನಿ ಅಂತ ಅದಕ್ಕೆ ನಾನು
ಹಾ. ಹೆಣ್ಣು ಜನ್ಮವೇ ಸಾಕು, ಹೆಣ್ಣು ಕಂಡ ಮರೆಯಲು ರಾಮ ರಾಮ.
ಅದೇ ಹೇಳುದು ಹೇಳುದೇ ನಾನು ಗಂಡನ ಹೆಸರು ಹೇಳುದಾ?
ಹೌದು. ಹೇಳು.
ಚಿತ್ತೂರು ಚಂದ್ರಶೇಖರ ಮನೆ ಗಂಟಿ ಮೇಸು ಮಂಜಿನಂತಿ ಮಂಜಿ ಅಂದ್ರೆ ನಾನು ಕಣಿ.
ಮಂಜು ಹೆಂಡ್ತೀಯ?
ಹೌದೇ.
ನಿನ್ನ ಹೆಸರು ಮಂಜಿ, ಒಳ್ಳೆ ಜೋಡಿ.
ಮಂಜಿ. ಒಳ್ಳೆ ಜೋಡಿ ಕಣಿ.
ಹ.
ಎಂತ ವಿಷಯ ಹೇಳೋದು ಮಾಡಿದ ನಾನು.
ಎಂತಾಯ್ತೆ?
ದೇವ್ರ ಪಾಪಿ ಕೊಡ್ತಾ ಹೇಳಿದ್ರೆ ಅಪ್ಪನ ಆಯ್ತಿಂತೆ.
ಅದಾನ್ ಹಾಗೆ ಮಾಡಬೇಡ.
ಇಲ್ಲಪ್ಪ, ಒಂದೆರಡು ಹೆಚ್ಚಾಗ್ತ, ಎರಡೆರಡು ಕಡಿಮೆ ಆಗ್ತೆ.
ಹ್ಮ್ ಹಾ.
ಯಾರು ಸಿಕ್ಕದಾದ್ರೆ ನನ್ನ ಕಷ್ಟ ಸುಖ ಹೇಳ್ಕೊಂಬರ್ಕಂಡ್ರೆ ಈ ಮಂಜಿ ಏನು ಒಟ್ಟು ಕೊಡ್ತಾಳ ಅಂತ ಮಾರ್ರೆ.
ಹಾ.
ಅದಕ್ಕೆ ಯಾರೇ ಸಿಕ್ಲಿ ಯಾರೇ ಬಿಡ್ಲಿ ಮಾಡಿನ, ಯಾರಾದ್ರೂ ನನ್ನ ಕಷ್ಟ ಸುಖ ಹೇಳ್ಕಂತಿಲ್ಲ.
ಹಾ.
ನಿಮ್ಮನ್ನ ಕಂಡ್ರು ಕೂಡ ಸ್ವಲ್ಪ ಕಷ್ಟ ಸುಖ ಹೇಳ್ಕೊಂಬ ಐತೆ.
ಯಾಕೆ ಹಾ.
ಬೇರೆ ಅಂತಕ್ಕಲ್ಲ, ನೀವು ಬೇರೆ ಅಲ್ಲ, ನನ್ನ ಯಜಮಾನ್ರು ಬೇರೆ ಅಲ್ಲಿ.
ಎಂತ ಹೇಳ್ತಿದ್ದೀರ?
ತಪ್ಪಾಯ್ತಲ್ಲ ಈಗ?
ಅಲ್ಲ, ನಿನ್ನ ಯಜಮಾನ್ರಿಗೆ ಸಮಾನ ನಾನು.
ಹಾಗೆಲ್ಲ ಮಾಡಿದೆ, ತಪ್ಪು ತಿಳ್ಕೊಂಬಾಗ ನೀವು.
ಹಾ. ಹಾ.
ನನ್ನ ಗಂಡ ನಾನು ದೇವ್ರ ಭಾವನೆಯಿಂದ ಕಾಣ್ತಿದ್ದಿ, ನಿಮ್ಮನ್ನು ನಾನು ಅದೇ ಭಾವನೆಯಿಂದ ಕಾಣ್ತಿದ್ದೆ.
ಹಾ.
ಹಂಗಾರೆ ಹಂಗ ಕಷ್ಟ ಸುಖ ಹೇಳ್ಕೊಂಡ ಮಾಡಿದೆ.
ಹಾಗೆ. ಹಾ.
ನಾವು ಹುಟ್ಟೋದಿ ಸಣ್ಣಕ್ಕಿದ್ದಿದ್ದೆ
ಅಲ್ಲ, ಇದು ಸಣ್ಣಗೆ.
ಅಲ್ಲ, ಸಣ್ಣಕ್ಕೆ ಅಲ್ಲ, ನಂಗೆ ಓದಿತ.
ಹ್ಮ್
ಆಮೇಲೆ ನಂಗೆ ಪ್ರಾಯ ಬಂತ.
ಹ್ಮ್
ಪ್ರಾಯ ಬಂದ್ರು ಕೂಡ ನಾನು ಅಪ್ಪಿ ಮದಿ ಮಾಡ್ಸ್ಕ ಮದಿ ಮಾಡ್ಸ್ಕ ಅಂದ್ರೆ ನಾನು ಅಪ್ಪಿ ಹತ್ರ ಮದಿಗಿದಿ ಅಂತ ಬೇಡ ಬೇಡಿ ಸುಮ್ಮನೆ ಹಾಕೊಂಡೆ.
ಹ್ಮ್ ಹಾ.
ನಾ ಸುಮ್ಮನೆ ಹಾಕೊಂಡು ಅಪ್ಪಿ ಸುಮ್ಮನೆ ಹಾಕೊಂಡಲ್ಲ ಮಾರ್ರೆ.
ಹಾ.
ನನ್ನ ಜೊತೆ ಒಂದು ಐದಾರು ಜನ ಹೆಣ್ಮಕ್ಳಿದ್ರು.
ಹಾ.
ಆ ಹೆಣ್ಮಕ್ಳ ಹತ್ರ ಹೇಳುತ್ತ ಮಂಜಿ ಮದಿ ಆಗ್ತಿಲ್ಲ ಹೇಳ ಅಂದ್ರು.
ಹಾ.
ಆ ಹೆಣ್ಮಕ್ಳ ನಮ್ಮನೆಗೆ ಬಂದದ್ದು ನಾನು ಕಿವಿ ಕಿವಿ ಶುರು ಮಾಡುತ್ತೆ.
ಕಿವಿ ತಿನ್ನೋದಕ್ಕೆ ನಿಂದೆ?
ಕಿವಿ ಅಂತ ಹೇಳ್ತಾರೆ.
ಹಾ, ಕಿವಿ ಕಟ್ಟಿ.
ಹೌದೌದು.
ಹಾ.
ಮಂಜಿ ನೀನು ಮದಿಯಲ್ಲಿ ತಂದ್ರೆ ಹೆಣ್ಮಕ್ಳ ಮದಿಯಲ್ಲಿ ಸತ್ರು ಉಮಾಂತಿ ಹತ್ರ, ಗಂಡು ಮಕ್ಕಳ ಮದಿಯಲ್ಲಿ ಸತ್ರು ಬೊಬ್ಬರಿ ಹತ್ರ ಕಣಿ.
ಅದು ಹೌದು, ಅದು ಹೌದು.
ಈ ಬೊಬ್ಬರಿ ಬೇಡ, ಉಮಾಂತಿ ಬೇಡ, ನಾನು ಮದಿ ಆದಿ ಮಾಡಿನ.
ಹ್ಮ್
ಮದಿ ಸಾಕು, ಗಂಡು ಸಾಕು, ಗಂಡು ಮಣಿ ಸಾಕು, ಗಂಡು ಸುಕ್ಕು ಸಾಕು, ಎಲ್ಲ ಸಾಕೋ ಸಾಕು ಮಗ ಆಯ್ತು.
ಯಾಕೆ ಅಷ್ಟು ಜಿಗುಪ್ಸೆ?
ಎಂತದ್ದು ವಿಷಯ, ನಮ್ಮಲ್ಲಿ ಒಂದು ಗಂಡು ಸಿಗ್ತದ, ಅದು ಪ್ರಾಣ ಕಾಣ್ತದ, ಪ್ರಾಣ ಹಿಂದುತ್ತೆ ಅದ.
ಹ್ಮ್ ಹ್ಮ್
ದೊಡ್ಡ ಕುಪ್ಪನ ಅಂದ್ರೆ ದೊಡ್ಡ ಕುಪ್ಪನ್ನೇ.
ಹೌದಾ?
ಎಂತದ್ದು ಗೊತ್ತಾಗ್ತಿಲ್ಲ, ಏನು ಗೊತ್ತಾಗ್ತಿಲ್ಲ. ಮನೆ ಅವ್ರದ್ದು ಕೆಳ ಕಮ್ಮಿ ಮೇಲ್ ಕಮ್ಮಿ ಮೇಲ್ ಕಮ್ಮಿ ಕೆಳ ಕಮ್ಮಿ ಬಿಟ್ಟು ಮತ್ತೆ ಎಂತದ್ದು ಗೊತ್ತಾಗ್ತಿಲ್ಲ ಮನಿನೇ.
ಹಾ.
ಅವ್ರಿಗೆ ಗೊತ್ತಾಗ್ತಿಲ್ಲ, ನಾ ಸುಮ್ಮನೆ ಕಮ್ಮಿ ಹೋಟೆಲ್ ಮನೆ ಕೆಲ್ಸಕ್ಕೆ ಹೋಗುದು.
ಹಾ.
ನಾನು ಕೆಲಸ ಮಾಡಿ ಸಾಕಾಗ್ತು, ಮನೆ ಒಪ್ಪತ್ತಿ ಹೊತ್ತಾಗ್ತು.
ಹ್ಮ್ ಹ್ಮ್
ಒಂದ್ ಮುಷ್ಟು ಗಂಜಿ ಮಾಡ್ಕೊಂಬ ಅಂದ್ರೆ ಮನೆಗೆ ಎಂತದೂ ಇತ್ತ ಮಡಿಗೆ ಎಂತದೂ ಇಲ್ಲ, ಏನೂ ಇಲ್ಲ ಕಣಿ.
ಎಂತದು ಈಗ? ಹಾ, ಎಂತ ಇಲ್ಲ?
ಸತ್ಯ ಹೇಳುದ ನಾನು, ಅಕ್ಕಿ ಕಾಳಿಲ್ಲ, ಕೆಂಪಣ್ಣಿಲ್ಲ, ಕೆಂಪಣ್ಣು ಸಾರಿಗೆ ಹಾಕ್ತಾರಲ್ಲ, ಕಾಯಿ ಕೋಡಿಲ್ಲ.
ಹಾ. ಕೆ ಹಾ. ಹಾ. ಗೋವಾಯಿ ಕೋಡ?
ಹಾ, ಅದೊಂದು ಕೆಂಪು ಕೆಂಪು ಉದ್ದ ಇರುತ್ತಲ್ಲ ಮೆಣಸಿನ ಕೋಡ, ಕೊತ್ತಂಬರಿ ಗಿತ್ತಂಬರಿ ಉಪ್ಪು ಗಿಪ್ಪು ಎಂಥದ್ದು ಇಲ್ಲಿ ಎಂಥದ್ದು ಇಲ್ಲ.
ಅದೆಂತ ಗೋವಾಯಿ ಕೊಡು ಅಂದ್ರೆ? ಮೆಣಸಿನ ಕೊಡು, ಕೊತ್ತಂಬರಿ. ಹಾ.
ಅದಕ್ಕೆ ಊಟ ಮಾಡ್ಲಿಕ್ಕೆ ನಮ್ಗೆ ಅರ್ಥ.
ಹಾ.
ಒಂದು ಮುಷ್ಟು ಗಂಜಿ ಮಾಡ್ಕೊಂಡ್ ಕಾಣಿ ಒಂದು ಚೂರು ಮೆಣಸಿತ್ತಲ್ಲ, ಅದ್ರ ಕಟ್ಕೊಂಡು ಉಂಡು ಮಾಡಿನೆ.
ಹಾ. ಹಾ.
ಈ ಗಂಡಸಿಗೆ ಏನೂ ಗೊತ್ತಾಗ್ತಿಲ್ಲ. ಅದೆಲ್ಲ ಸಾಯಿಲಿ ಅತ್ತ, ಕೆಲಸ ಮಾಡಿ ಸಾಕತ್ತ, ಮನೆ ಒಪ್ಪತ್ತಿ ಹೊತ್ತಾತ್ತ.
ಹಾ. ಹಾ.
ಒಂದು ಮೈಗೆ ನೀರು ಹಾಕೊಂಬಂದ್ರೆ ಒಂದು ಹರಿ ಜಬ್ಬರು ಇತ್ತ.
ಇಲ್ಲಿ ಹರಿ ಜಬ್ಬ, ಹರಿ ಹರಿ
ಹರಿ ಜಬ್ಬ, ಹರಿ ಹರಿ ಹೌದು ಇಲ್ಲ ಕಾಣಿ. ಇವ್ರ ಹತ್ರ ಹೇಳು ನಾಳೆ ತಕ ಬರ್ತಿ ನಾಳೆ ತಕ ಬರ್ತಿ ಅಂತ ತಪ್ಪದೇ ಅಲ್ಲ ಕಾಣಿ. ಇವ್ರು ತಕ ಬರ್ತಿಲ್ಲ, ನಾ ಸುಮ್ಮನೆ ಹಾಕಲ್ಲ ಮಾಡಿನ.
ಹಾ.
ಹೊಟ್ಟಿ ಕಾಣಿ ಚಿತ್ತೂರು ಶೆಟ್ರ ಮನೆಯಿಂದ ನಡ್ಕಂಡ ಸ್ವಲ್ಪ ದೂರ ಆದ ಕಾರಿ ಬೈಲ ಹತ್ರ ಒಳಗೆ ಹೋಗಿ ಉಳ್ಳೂರ್ ಹತ್ರ ಹತ್ರ ಬಂದಿ ನಾನು.
ಹಾ. ಹಾ.
ಉಳ್ಳೂರ್ ಹತ್ರ ಹತ್ರ ಬಂದದ್ದು ಯಾರ ಮನೆಗೆ ಮಾಡಿರಿ?
ಹಾ.
ವಾದ್ರ ಬಟ್ಲಿ ಬಂದಿ ಕಾಣಿ.
ಹಾ.
ಅವ್ರು ಬಂದದ್ದು ಯಾರ ಮನೆಗೆ?
ಹಾ.
ನಮ್ ನಾಗಕುಲಾಡ್ರ ಮನೆ.
ಹಾ.
ನಾಗಕುಲಾಡ್ರೆ ಇಲ್ಲ ಇತ್ತು ಉಳ್ಳೂರ್ ಬದಿಗೆಲ್ಲ ಹೊಯ್ದವರ ಅಸತಿಗಳು ಸಾದಕ್ಕಿದ್ದಿ.
ಹಾ. ಹಾ.
ಸಾದಕ್ಕ ನಾನು ಕಂಡಿದ್ದೆ ಕಂಡಿದ್ದ ಒಂದ್ ಕಾಲು ವಾಲ್ಗ ಒಂದ್ ಕಾಲು ಹೆರ್ಕಲ.
ನಿಮಗೆ ಹಾ
ಎಂತ ಬಿದ್ರಲ್ಲಿ ಮಾಡಿದ್ಯಾ? ನನ್ ಕಡ್ಕೊಂಡು ಖುಷಿ ಆದ್ದೆ.
ಹಾ
ಅಪರೂಪ ಏನ ನೀನು ಹಂಗೆಲ್ಲ ಬಪ್ಪಲ್ಲ ಅಪರೂಪ ಅಂದ ಎಂತಕ್ಕೆ ಬಂದು ಕೇಳಿದ್ರು. ಗಾಡಿ ಬಿಡು ಮಾಡ್ಲ ಮಾಡಿನ ಬಾಲ್ ಕರ್ಕೊಂಡು ಹೋಯ ಕೂಕಂಬೋದು ಕುರ್ಚಿ ಕೊಟ್ಟ ಒಂದು ಹೊರಿಯೋಣದಲ್ಲ ಹತ್ತು ಲಾಡು, ಹತ್ತು ಬಾಳೆಹಣ್ಣು, ಹತ್ತು ಜಿಲಾಬಿ ಎಲ್ಲ ತಂದು ಕೊಟ್ರೆ.
ಹಾ ವಡಿ ಹಾಕ್ಲಿಲ್ಲ ಅದರೊಟ್ಟಿಗೆ ಉದ್ದಿನ ವಡಿ.
ಬಾಡಿಯ ಬಾಡಿ ಇದ್ದಿದ್ದೇನೋ ಯಾರು ತಿನ್ಕೋಯತ್ತ ಮಕ್ಕಳ ಮರಿಗ.
ಹೌದಾ?
ಹಾ, ಅದನ್ನೆಲ್ಲ ಕೊಟ್ಟರು ವಾಡಿನ.
ಹಾ ಹಾ
ನಾನು ಎದುರು ಹಿಡಿದು ತಂದು ಹಿಡ್ಕು ನಂಗೆ ಒಂಥರ ನಾಚಿಕೆ ಆಯ್ತು.
ಯಾಕೆ?
ಎಂತಕ್ಕೇನೋ ಮಾರ್ರೆ, ಕೇಳಿ ಬಿದ್ರ ಮೇಲೆ ನಂಗೆ ಯಾರು ಎಂತ ಕೊಟ್ಟರು ಸೇರುವುದಿಲ್ಲ,
ಹ. ಎಷ್ಟು ಎಷ್ಟು ಸೇರಿದಿದೆ?
ಎಂಥದ್ದು ಸೇರುವುದಿಲ್ಲ.
ಸೇರು ಎಷ್ಟು?
ಸೇರು ಒಂದು ಇಷ್ಟು ಸೇರುವುದಷ್ಟೇ, ಅಷ್ಟೇ ಅಷ್ಟೇ.
ಅಷ್ಟೇ ಪಾಪ.
ಯಾಕ ಜೀವ ಕಂಡು ಗೊತ್ತಂತೆ ಜೀವನಕ್ಕೆ ಎಷ್ಟು ಸೋಪ ಇದೆ ಅಂದ.
ಹಾ ಹೌದಪ್ಪ, ಸೌತಂದ್ರೆ ಇರ್ತಾ ಇಲ್ಲ.
ಹೋದೆ ಆದ್ರೂ ಅವ್ರು ಕೊಟ್ಟರೆ ಮಾತ್ರ ಬೇಜಾರಕ್ಕಾಗ ನಿಂಗೆ ಮಾತಾಡ್ತಾ ಮಾತಾಡ್ತಾ ತಿಂದಿ.
ಹಾಂ ನೀ ನೀನು ಕಳೆದ ವರ್ಷಕ್ಕಿಂತ ಆರ ಇದೆಯಾ ಅದಕ್ಕೆ?
ಅದು ಹಾಗೆ ಅದು ಅಲ್ಲಿ ಪೂರ ಅದೇ ಬಾಯ್.
ಹಾ
ಹಾಗೆ ಅವ್ರು ಕೊಡ್ತಾ ಕೊಡ್ತಾ ಹಿಂಗೆ ಮಾತಾಡ್ತಾ ಮಾತಾಡ್ತಾ ಮಂಜ ನೀ ಬಂದಿಗೆಲ್ಲ ಬಪ್ಪಲಲ್ಲ ಮಂಜ ಎಂತಕ್ಕೊಂದು ಮಂಜ ಕೇಳು. ಎಂತಕ್ಕಿಲ್ಲ ಸಾರಕ್ಕ ನಿಮ್ಮ ಒಳಿಯ ಶ್ರೀನಿವಾಸ ಕುಲಾರ ಇದೆ ಕೇಳಿ.
ಯಾರು?
ಒಳಿಯ ಶ್ರೀನಿವಾಸ ಕುಲಾರ
ಹಾ ಯಾಕೆ ಯಾಕೆ?
ಅವ್ರು ಸುದ್ದಿ ಕೇಳಿದೆ ಕೇಳಿದ್ರು ಮಾರ್ರೆ.
ಹಾ
ಎಲ್ಲಿದ್ದೀರ ಆಚೆ ಮನೆಗೆಲ್ಲ ಇದ್ದೀರಿ ಬಹುಶಃ ಜ್ಯೋತಿ ಅಕ್ಕ ಒಂದು ಜಪ್ಪ ಬಿಟ್ಟ ನಮ್ಮನೆ ಸುದ್ದಿ ಹೇಳೋದಂದ್ರೆ ಯಾರು ನೀನು ಅತ್ತಿತ್ತು ಮೂಲೆ ಮೂಲೆ ಹುಡುಕು ಶುರು ಮಾಡಿ ಆಯ್ತೆ ಇಡೀ ಕಟ್ಟು ಕಿತ್ತ ನಿಲ್ತೇನೆ ಹೋಯ್ತು ಅಡಗೆ ಒಂದು ಹೋಯ್ತು ಅರ್ಧಿ ಕೇಳಿ ಗೊತ್ತಾಯ್ತು ಮಾರ್ರ.
ಹಾ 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 ನಿನಗೆ ಅವ್ರು ಗೊತ್ತಿತ್ತ?
ಅದಕ್ಕೆ ಜ್ಯೋತಿ ಅಕ್ಕ ಗಡಿ ಬಿಡಿ ಮಾಡ್ಕೊಂಬೇಡಿ ಚೀನ್ ಕುಲಾರ ಇದು ನನ್ನ ಕೈ ಮೇಲೆ ಒಂದು ನಾಲ್ಕು ಪಾವಲಿ ಹಾಕಿದ್ರ.
ಹಾ ಹಾಗೆ
ಹಾ, ಅದರಿಂದ ನಾನು ಹರಿ ಜಂಪ್ ಕಲ್ತಿದ್ದೆ ಅಂದೆ.
ಸರಿ ಹಾ
ಹಾ, ಹರಿ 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 ಅದೇ ತಗ್ಲಿ ಹಿಂಗೆ ಮನ್ ಮನೆ ನಮ್ಮನೆ ಪ್ಯಾಟಿಗೆ ಹೋದ್ರೆ ಹೊಸ ತಾಮ್ರದಲ್ಲಿ ತಕ ಬಂದೆ.
ಹಾ
ತಾಮ್ರದಲ್ಲಿ ಹುಟ್ಟಿದ್ದ ಮಣ್ಣಿನಲ್ಲಿ ಕಿತ್ತು ಬದಿ ಇಟ್ಟಿದ್ದ ಮಣ್ಣಿನಲ್ಲಿ ತಕೋದಂದ್ರೆ ಹಾ ಅವ್ರೇ ಮಾಡಿದ್ದೆ ಅದೇ ತಕೋದಂದ್ರೆ ಎಂತ ಒಳ್ಳೆ ಗುಣಕಾರಿ ಆ ಜ್ಯೋತಿ ಅಕ್ಕಂದ.
ಮಣ್ಣಿನರಿ ಅವರೇ ಮಾಡಿದ್ದಲ್ಲ? ಹೌದು. ಹಾ ಹೌದಾ?
ತಡ ಗಿಡ ಮಾಡ್ಲಿಲ್ಲ.
ಹಾ
ಅವ್ರ ಮನೆ ಹಟ್ಟಿ ಮಾಡಿ ವಾದಿ ಒಂದ್ ತುಡು ಹುಲ್ ತಕೊಂಡು ಚಂಡಿ ಮಾಡ್ಕೊಂಡು ಮಂಡಿ ಮೇಲೆ ಬೆಚ್ಕೊಂಡು ವಾರ ಬತ್ತಿಲಿಂದ ಬಿಚ್ಚು ಕೆಟ್ಟ ಮನೆ ನಕ್ಕ ಹೊಟ್ಟಿಕಣಿ.
ಹಾ ಹಾ
ಪಾಪ ದಾರಿ ಮೇಲೆ ಮಾರ ಒಂದು ಎತ್ತಿನ ಗುಡ್ಡ ನಾನು ಕೊಟ್ಕೊಂಡು ಹಿಂಗ್ ಮಾಡಿ ಕುರಂತಿತ್ತು ಮುಂಡ್ಕೊಂಡಿದ್ದೆ.
ಹಾ ಮುಂಡ್ಕೋಡಿಂದ. ಹಾ
ಎಲ್ಲ ಸುಡುತ್ತಾನೆ ಮನೆ ಬಂದಿ ಅಂತ.
ಹಾ
ಮನೆ ಬಂದು ಮನೆ ಹಿಂದೆ ಬಂದು ಮೂರು ಕಲ್ಲು ಬೆಚ್ಚಿ ಹರಿ ಬೆಚ್ಚಿ ನೀರು ತುಂಬಿಸಿ ಇಟ್ಟಿದಿ.
ಹಾ ಹಾ
ಈ ಕಿಚ್ಚನ ಗಂಟು ಬರ್ತಾರ ನೀರು ಬಿಸಿ ಮಾಡಲಿ ಅಂದ್ರೆ ನಾನು ಮ್ಯಾಲಿ ಮೆಟ್ಟಿ ಕೊಲ್ಲುತ್ತಲ್ಲ ಅಂದಿ.
ಹಾ
ವಾಲಗೋಯ್ ಕಿಚ್ಚನ್ ಗಂಡು ತಕ ಹೆಂಗ್ ಬರ್ತಿ ಅಂತ ಹೇಳೋದು.
ಹಾ
ಆ ಸತ್ತಿ ಎತ್ತಿನ ಗುಡ್ಡ ಎಲ್ಲಿ ದಿತ್ತೇನು ನಾನು ಹಿಂದೆ ಬಂದು ಹೊರಗೆ ಮಂಡ್ಯಕ್ಕೆ ನೀರು ಕುಡಿತೀನಿ.
ಹಾ
ಏ ದೇವ್ರ ಒಂದು ಮಣ್ಣಿನಲ್ಲಿ ಕೊಟ್ಟು ಒಂದು ಬೆಚ್ಚುದಿಲ್ಲ ಸಾಯಿಯಲ್ಲಿ ಕಿಚ್ಚನ ಗಂಡು ಕೆಳಗಾಗಿ ಒಂದು ಹ್ಯಾಡಿ ಮಾಡಿ ಇಟ್ಕೊಳ್ಳಿ. ಹ್ಯಾಡಿ ಮಾಡಿ ತಾಕೊಂಡು ಪೆರ್ಸ್ಕ ಓಡು ಸುರಮ್ಮ ದಿಕ್ಕಣಿ ಓಡಿ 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 ಅಂತ ಎಲ್ಲಿಗೆ ಓಡುತ್ತೆ ಅದು ಬಂದು ಮತ್ತೆ ನಾಗಪ್ಪನವ್ರ ಮನೆ ಚಪ್ಪಲು ಕಮ್ಮಿ ಪುರುಮ್ ಅಂತ ಕೂತಿ ಬಿಟ್ಟ.
ಹಾ ಇಲ್ಲೇ ಬಂತ?
ಅಲ್ಲೇ ಬಂದು ಕುಟ್ಟಿ ಬಿಟ್ಟಿದ್ದಾರೆ.
ಕೋಳಿ ತುಪ್ಪ ಹೋಯ್ತೆ ಇನ್ನು ಅಂತ ಸಾವುದಂತ.
ಓಡ.
ಓಡ್ ಮಾತ್ರ ಗಿಡ ಮಾಡಲಿ ಹೊರಿಯೆಲ್ಲ ಪುಡಿ ಪುಡಿ ಆಯ್ತಾ?
ಹ.
ಓಡ್ ಮಾತ್ರ ಹಾಗೇ ತಕ್ಕ ಬಂದಿಟ್ಟಿರಿ.
ಓಡ ಅಂತ ನಿಮಗೆ.
ಓಡಿ ಎಂತಕ್ಕೆ ನಿಮ್ ವಿಷಯ ಗೊತ್ತಿತ್ತ? ಕೋಳಿ ಹಬ್ಬ ಬಂತಲ್ಲ ಈಗ. ಕೋಳಿ ಹಬ್ಬ ನಮ್ಮನೆ ಓಡು ವಾಸ ಖುಷಿ ಕಾಣಿ ಅದು ಸುಟ್ಟು ಕೊಡುದು ಅಡಿನೇ. ಅದೆಲ್ಲ ಖಾಲಿ ವಿಷಯ ನನಗಲ್ಲ, ನನ್ನ ಮನೆ ವಿಷಯ ಬೇರೆ ಇತ್ತು.
ಹ್ಮ್.
ಬಡವರ ಮನೆ ದನ ತಕ ಒಂದು ನಾಲ್ಕು ದಿನ ಆಯ್ತು, ಹಾಲು ಕೊಡ್ಲೆ ನಾಲ್ಕೈದು ದಿನ ಆಯ್ತು. ಎಂತಕ್ಕೆ ನನ್ನ ಕಾಮತ್ತಿಗೆ ಈ ಗಂಟು ಗಂಟಿನ ಬಾಬು ಹಾಲು ಕರ್ಕೊಂಬುದು ಕುಡ್ಕೊಂಬುದು ಮಲ್ಕಂ ಅಷ್ಟೇ.
ಸತ್ಯ ಅಲ್ಲ? ಹಾ.
ಇವತ್ತು ಮನೆ ಬರ್ಲಿ ಕಣಿ ನಾವು ಕೊಂಚಿ ಕೊಡ್ತೇವೆ.
ಬರಾಗಿನಿಂದ ಬರ ಬರ ಬಂದ ಮಂಜನಾಕ್ಷಣ, ಬರಾಗಿನಿಂದ ಬರ ಬರ ಬಂದ ಮಂಜನಾಕ್ಷಣ, ಮಂಜ ಮಂಜ ಮಂಜ.
ಮನಿ ಬಂದಿ ಮನಿ ಬಂದು ಕುಶಲ್ ಮಾಡುವ ಕಣಗಿದೆ ಅಂತ ಸುಸೂತ್ರಲೆ.
ಎಂತ ಆಯ್ತಾ?
ನಮ್ಮನೆ ಒಳೊಬ್ಳು ದಿನ ಕಂಡು ಚಂಡಿ ಇದ್ದಾಳೆ.
ಎಲ್ಲ ಹೊಳೆಗೆ ಬಿದ್ರೆ ನಾವು.
ಮಳೆ ಬಿತ್ತಲ್ಲ ಇವತ್ತು, ಮಳೆ ಬಂದು ಅಲ್ಲ ಅದೇ ಅಂತ ಅಂತ ಕಣಿ
ಹ್ಮ್. ಚಂಡಿ ಚಂಡಿ ಸ್ವರೂಪ.
ಚಂಡಿ. ಈಗ ಸೊಮ್ಮಡಿ ಕೊಡ್ತಿ, ಈಗ ಸೊಮ್ಮಡಿ ಕೊಡ್ತನಲ್ಲ ಕಾಂಬ ಯಾ ಇವಳ ಇದ ಮತ್ತೆ
ಹ? ಹೊತ್ತು ಮಾಡಿ ಬಂದಿರೇಗೆ ನಾಥ ನಾಥ,
ಯಾರ ಮನೆಗೆ
ಹೊತ್ತು ಮಾಡಿ ಬಂದಿರೇಗೆ ನಾಥ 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 ನಾಥ, ನೀವು ಮತ್ತೆ ಹಾಲು ಕುಡಿದಿರೇನು? ನೀವು ಮತ್ತೆ ಹಾಲ ಕುಡಿದಿರೇನು ನಾಥ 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 ನಾಥ.
ಓ ನಾಥ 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 ನೀವೇ
ನಾನ್ ನಾಕಂದ್ರೆ ಜಂಬು ಹೋಯ್ತೆ ನೀನೆ.
ಏ ಗಣೇಶ, ನಾಥ ಅಂದ್ರೆ ಎಂತ ಮಾಡಿರಿ?
ನಾ ತೊಂದ್ರೆ ಅಂತ ನಂಗೆ ಹೋಯ್ತ, ನಾ ತೊಂದ್ರೆ ವಾಸನೆ ಅಂದೇಳಿ ಎಂತಿಲ್ಲ.
ಎಂತ ನಿಮ್ಮ ಮಂದಿ ನಿಮ್ದ ನಾಥ ಅಂದ್ರೆ ವಾಸ್ತಿ ಅಲ್ಲ, ನಾಥ ಅಂದ್ರೆ ಗಂಡಿಗೆ ಹೇಳುದು.
ಯಾಕೆ ಕಿಚ್ಚಿಡ್ದವಳೆ ನೀನೇ ಕಟ್ಕೊಳ್ಳದೆ ಎಲ್ಲರೂ ಹೇಳಕ್ ಕೇಳದ ಎಲ್ಲಿ?
ಏನು ನಾ ಹೇಳುದು ಕೇಳುದು? ಮೊನ್ನೆ ಶೆಟ್ಟ ಮನೆಗೆ ಶೆಟ್ಟ ಬ್ಯಾಟಿಂಗ್ ಬಪ್ಪತ್ತಿಗೆ ಶೆಟ್ಟ ನಿಂತ್ಕೊಂಡ ಬಲಿನಾಥ ಬುಕ್ಕಡಿನಾಥ ಊಟ ಮಾಡುನಾಥ ಅಂತಿದ್ರೆ.
ಹ್ಮ್ ಹಾ ಹಾ ಶೆಟ್ರು ಮನೆಗೆ ಶೆಟ್ತರ್ ಹೇಳುದ, ಅದು ಶೆಟ್ರು ಪ್ಯಾಟಿ ಹೋಗಿ ಬಪ್ಪತ್ತಿಗೆ.
ಹ್ಮ್ ಹೌದು.
ಅದು ಎಂತ ಗೊತ್ತಿತ್ತ ನಿಂಗೆ?
ಎಂತಕ್ಕೆ?
ಶೆಟ್ರು ಪ್ಯಾಟಿ ಒಪ್ಪತ್ತಿ ಮಿನ್ಕೊಂಡ್ರ ಇಲ್ಲ, ಪ್ಯಾಟಿ ಹೋದವರು ಒಂಚೂರು ಕುಟ್ರಂಗಿ ತಗೊಂಡ್ರು.
ಹಾ
ಅದಕ್ಕೆ ಒಂದ್ ಕೂಡ ಶೆಡ್ತರ್ ಬನ್ನಿ ನಾತ ಒಪ್ಪತ್ತಿಗೆ ನಾತ ಇರ್ಬೇಕ ನಾತ ಅಂದ್ರು.
ಹೌದಾ?
ಮತ್ತೆ ಈ ದೊಡ್ಡವ್ರ ಮನೆಗೆ ಹೇಳ್ತಲ್ಲ, ಬಡವ್ರ ಮನೆಗೆ ಹೇಳ್ಕಳ್ತ?
ಹೇಳಿ ಅಂತ ಅಂತ
ದೊಡ್ಡವ್ರ ಮನೆ ನಡೆಸೋದು ಬಡವ್ರ ಮನೆ ನಡ್ಸೋಕತ್ತ ನಡ್ಸೋಕತ್ತಲ್ಲ.
ನಾತ ಎಂತ ಬಾಯಿ ಮುಚ್ಚಿ, ಬಾಯಿ ಮುಚ್ಚಿ, ಕಣ್ಣು ಮುಚ್ಚಿ ಮೇಲೆ ಕಾಣಿ.
ಹಳಿ ನಾಯಿ ಹೇಳ್ದಾಗಿ ನೀ ಕಿವಿ ಇಟ್ಕೊಂಡ್ರೆ ಕಣ್ ಬಿಡುಕತ್ತ?
ಕಣ್ಣಿಗೂ ಕಿವಿಗೂ ಒಂದೇನಲ್ವಾ?
ಒಂದೇ ನಾರು ಇರ್ಬೋದು, ಕಿವಿ ಬಿಟ್ಟಾಗಿದ್ರೆ ಕಣ್ ತೋರ್.
ಹೌದಾ?
ಹೌದು. ಎಲ್ಕಣ ಎಲ್ಕಣ ಎಲ್ಕಣ
ಸರಿ ಹೇಳ್ತೇನೆ.
ಯಾರು ಬೇಕಿದ್ರು ಹೇಳ್ಕಾಣಿ, ಕಣ್ಣು ಮುಚ್ಚುತ್ತೇನೆ ಕಾಂಬ.
ಅಲ್ಲಿ ಮೇಲ್ ಕಾಣಿ ಅಂತೀನಿ ನಾನು.
ನಿಂದಲ್ದೆ ಪಕ್ಕದಾಗಿದ್ದವ್ರದ್ದು ಗಟ್ಟಿ ಎಳೆಯಕ.
ಅಲ್ಲಿ ಬಾಕಿದ್ರೆ ಎಲ್ಲ ಗೊತ್ತಿಲ್ಲ. ಸರಿ.
ಮೇಲ್ಕಾಯಿ ಮತ್ತೇನ್ ದೇವ್ರು ಎಲ್ಲಿದ್ದ?
ಮೇಲ್ ತೋರ್ಸುದು ಎಂತಕ್ಕೆ? ಓ ಸೂರ್ಯದೇವ್ರಿಲ್ಲ ಅಂತೇಳಿಯ ಒಂದ್ ಕೆಲಸ ಮಾಡು, ನಾಳೆ ನಾಲ್ಕು ಗಂಟೆ ನಿನ್ ಬಪ್ಪತಿ ಸೂರ್ಯದೇವ್ರನ್ನ ಹಂಗೆ ಹಿಡಿದು ಬಚ್ಕೋ.
ಹಾ ಹಾ ಹಾ
ನಾ ಬಂದವನೇ ಒಂದು ಅಂಡಿ ಒಳಗೆ ಹಾಕಿ ಕೌಂಚಿ ಬಿಸಾಕ್ತಿ.
ಹಾ ಹೌದಾ? ನೀವು ಅದೇ ಮಾಡ್ಲಿಕ್ಕೆ ಹೋಗ್ದೆ ಒಳ್ಳೇದು. ನೀವು
ಅಲ್ಲ ನೀ ರಗಳಿ ಮಾಡುದಂತ ಬಪ್ಪು ತಡವಾಯ್ತಂದೇಳಿಯ.
ರಾತ್ರಿ ಮಾಡುದಲ್ಲ, ಸೂರ್ಯದೇವರು ಬಂದು ಎಷ್ಟೊತ್ತಾಯ್ತು ಮನೆ ಬಾಬು ಇಷ್ಟಾಡುವ.
ಹಾ ಹಾ ಬೇಗ ಬರ್ಕ ನಂಗೂ ಹೋಯ್ತ.
ಹಾ
ಏ ನೀನ್ ಬೇಗ ಹಟ್ಟಿ ಹೊಡ್ಕೊಂಬಂದ್ರೆ ಶೆಡ್ತಾರ್ ಬೈತ್ರ.
ಹ್ಮ್
ತಡವಾಗಿ ಬಂದ್ಕೊಂಡು ನಿನ್ ಮುಖ ಕಾಮ ಅಂದ್ರೆ ಚುಮಣಿಗೆ ಎಣ್ಣೆ ಪುಕ್ಕಿಲ್ಲ. ನಾನೆಂತ ಸಾವುದು
ಹೆಂಡತಿ ಮುಖ ಕಾಮತ್ತೆ ಸುಮ್ಮನೆ ಎಷ್ಟ್ ಕಾಣ್ಕಂಡಲ್ಲ.
ಹೆಂಡತಿ ಮುಖ ಕಾಣಕಂಬಂಗಿದ್ರೆ ಚುಮಣಿ ಹಚ್ಕೊಂಡವ್ರ ಕಾಣಕ, ಇಲ್ಲಾಂದ್ರೆ ಸೂಡಿ ಹಚ್ಕೊಂಡವ್ರ ಕಾಣಕ್ಕೆ.
ಹೌದಾ? ನಿಮ್ಗೆ ಏನೂ ಜಪದಾರಿ ಇಲ್ಲ ನಿಮ್ಗೆ.
ಜಬೇದಾರಿ ನಿಂಗ್ ಮನೆಗೆ ಒಬ್ಳೆ ಸುಮ್ಮನೆ ಕೂಕಣಕಿದ್ರಿ ಅಂತ ಯಾಕೆ?
ಎಂತ ಐತೆ ಹೊತ್ತಾದ ಮನೆ ಮನೆ ಬಂತು, ಮನೆಗೆ ಹೆಂಡತಿ ಒಬ್ಬಳೇ ಇದ್ದಾಳೆ.
ಹಾ ಹಾ ಅಲ್ಲ ಹೆಂಡತಿ ಒಬ್ಳೇ ಇದ್ದದ್ ನಂಗೆ.
ಈ ಹಾ ಮತ್ತಿಬ್ರು ಇದ್ದಾರೆ ನಿಮ್ಗೆ ಹೇಳುತ್ತಾನ ಈ ಹೇಳ್ತೀನಿ ಕೂತು ಬಿತ್ತು ಅಂತ ಮೇಯ್ಕೊಂಡು ಯಾಕೆ ಮಾಡಿದ್ರ?
ಏ ಹಾ ಎಂತ ಬತ್ತಾತ ಎಂತ ಬತ್ತಾತ ಬೂತು ನಮ್ಮನೆ ಒಳಗ್ ದೊಡ್ಡ ಅಣಬೂತು ಇಪ್ಪತ್ತಿಗೆ ಇನ್ನೊಂದು ಬೂತು ಬರ್ತಾಗಿದ್ರೆ
ಕೂತು ಕೂತು ಹಾ ನಾನು ಕೂತು ಗೀತು ಅಂದ್ರೆ ಚಂದ ಕೂತೀಗ
ಅಲ ಅಲ ಮಾರೈತಿ. ನಾಳಿಂದ ಬೇಗ ಬತ್ತಿ ಹಂಗಾರೆ ಮನಿ ಬಂದ್ ಕೂಡ ಹಗುರ್ ಮಾತಾಡ್ಕತ್ತಿಲ್ಲ, ಹಗುರ್ ಮಾತಾಡ್ಕಮ್ಮ.
ಒಬ್ರಿಗೆ ಮಾತಾಡುದ ಅಡ್ಡಿಲ್ಲ. ಹಂಗ ನಾಳಿನ ಒಬ್ರು ಮಾತಾಡ್ತೇಕ ನಾನ ನಾಳೆ ಬೇಗ ಬರ್ತಾರ.
ಹಾ ನಾ ನಾಳೆ ಬೇಗ ಬತ್ತಿ. ಹಾ ಇವತ್ತು ಹಗುರ್ ಮಾತಾಡು.
ಓಯ್ ನಾ ಮೊನ್ನೆ
ಹಗುರ್ ಮಾತಾಡಂತ ಸೊಲ್ಗಿ ಕೊಟ್ಟದ್ದು ಇವಳು ಸೊಂಟ ಅಂದ್ರೆ ಒಳ್ಳೆ ಸೆಟ್ರು ಮನಿ ಹಳಿ ಕಾಡು ಕಲ್ತಿದ್ದಂಗೆ
ಏ ಹೆಂಗ್ ಹೊರಟ್ರು ಆತ್ಲ ನಿಮ್ಗಲ್ಲೇ
ಏನಂತ ಅಯ್ಯ ನಿಂಗೆ ನಿತ್ಕೊಂಬುಕಾತಿಲ್ಲ ಹೇಳಿದ್ರೆ ನಾನು ಒಂಚೂರು ಹಿಡ್ಕೋ.
ವಯಸ್ಸು ಬಂತು ಒಳ್ಳೆ ಪಡಿಕೆ ಸಕ್ಕಿದ್ದಲ್ಲ ಮನೆ ಬಂದ್ರು ಖುಷಿ ಆಯ್ತು ನಿಮ್ಗೆ.
ನೀ ಹತ್ರ ಇದ್ರೆ ಖುಷಿ ಆತಿಲ್ಲ.
ಮನೆ ಬಂದ್ರು ಕೂಡ ಹೇಳ್ತೀನಿ ತಾಕ್ಷಣ ನಿಂತ್ಕೊಂಬ ನೀವು.
ಹೌದ ಹಂಗೆ
ನೀವು ಅಲ್ಲೇ ನಿಂತ್ಕೊಳ್ಳಿ, ನಾ ಇಲ್ಲೇ ನಿಂತ್ಕಂತಿ.
ನೀ ಅದ್ರ ಮಟ್ಟಿಗೆ ಖುಷಿ ಪಡ.
ಎಂತಕ್ಕೆ
ನಾ ಹೆಂಡತಿಗೆ ತಾಸ್ಕೊಂಡು ನಿಂತ್ಕಂತನಲ್ಲ.
ಎರಡು ಇಪ್ಪತ್ತು ವೈದ್ಯ ಬೇರೆ ತಾಕ್ಷಣ ನಿಮ್ ಬೇರೆ ಬೇರೆ ಆಯ್ತು ನಿಮ್ಗೆ. ಓಯ್ ನಾ ಹೇಳುದ, ನಾ ಮೊನ್ನೆ ಒಂದ್ಸಲ ಹೋದ್ಯಲ್ಲ.
ಹೇಳ್ದಲ್ಲ ಹೇಳು. ನೀ ಮೊನ್ನೆ ಒಂದ್ ಬರೀ ಹೋಯ್ದ್ಯಾ?
ಹೌದಾ?
ಯಮ ಚಿತ್ರಗುಪ್ತ ಎಲ್ಲ ಸಿಕ್ಕಿರ?
ಸಿಕ್ಕಿ ನೀವು ಏನೇ ಮಾತ್ರ ಕೇಳಿರಪ್ಪ.
ನಾನ್ ನಿನ್ನ ಹೋಗಿ ಕಾಣದೆ ಹೋತೆ ಇಲ್ಲ.
ಮನುಷ್ಯ ನಾವು ಅದು ಯಮನ ಮನೆಗೆ ಅಲ್ಲ, ನನ್ನ ಅಪ್ಪಿ ಮನೆಗೆ ಹೋದ.
ಮತ್ತೆ ಪಿಕ್ಚರ್ದ ಅಬ್ಬಿ ಮನೆಗೆ ಅಂತ ಆಯ್ತು.
ಆ ಅಪ್ಪಿ ಮನೆಗೆ ವಾಪಸ್ಸಿಗೆ ನನ್ನ ಅಪ್ಪಿ ಮಧ್ಯ ದಾರಿಯಲ್ಲಿ ನಿಂತ್ಕೊಂಡು ಇಷ್ಟು ಬಾಯಿ ಕಲ್ಕೊಂಡು ನಿಂತ್ಕೊಂಡಿದ್ದಾಳೆ.
ಹಾ ಹಾ ಎಂತ ಕೇಳಿ ನಂಗೆ ಗೊತ್ತಾಯ್ತು.
ಎಂತಕ್ಕೆ?
ಮಗಳು ಎಷ್ಟೊತ್ತಿ ಬರ್ತಾಳ ಗುಳುಮ್ನೆ ನುಂಗು ಬಿಡುವ ಅಂತೇಳಿ
ಹೌದಾ? ನನ್ನ ಅಪ್ಪಿ ಮಾತ್ರ ನುಂಗುವ ಸಿತ್ತ ಖುಷಿ.
ಯಾರಿಗೂ ಹೋಯ್ತು ಅದ್ರಾಗೂ ಮತ್ತೆ ನೀ ಸ್ವಲ್ಪ ದಪ್ಪು ಇದ್ದಿಲ್ಲ, ಹಂಗಾಗಿ ದೊಡ್ಡ ಬಾಯಿ ಕಳ್ತು. ಮತ್ತೆ ಸಣ್ಣ ಬಾಯಿ ಆತಿಲ್ಲ.
ಅಪ್ಪಿ ನುಂಗು ಕಲೆ ಎಂತಕ್ಕೂ ಅಲ್ಲ, ಖುಷಿಯಾಗಿ ನಿಂತ್ಕೊಂಡಿದ್ದೆ.
ಹಾ ಓಕೆ.
ಮನೆಗೆ ವಾಕ್ಯವಾದ ಅಪ್ಪಿ ನಾನು ತಡೆಬಿಡು ಮಾಡುದಲ್ಲ, ನಾನು ಮೈ ಸೌರುದ್ದಲ್ಲ ಅಲ್ಲ ಕೊಟ್ಟಿ ತಕೊಂಡೆ.
ಹಾ ಎಂತ ಮಾಡ್ತ ಕತ್ತಿ ತಗೊಂಡ ಅದು ಕೊಚ್ಚೆ ತಿರ್ಕ
ಅದು ಅಲ್ಲ ವರ್ಷ ಮೈ ಸೌರ್ಸುತ್ತೆ.
ಅದು ನೆವ್ರು ಶಬ್ದ ಮಾರೈತಿ.
ಹೌದೌದ.
ಹಾ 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 ಎಂತ ಹೇಳಲ್ಲ ಎಂತ ಹೇಳ?
ಓಯ್ ಓಯ್ ನಂಗೆ ಒಂದು ವಿಷಯ ಹೇಳಕ್ ನಾಚಿಕೆ ಅತ್ತೆ. ಹೇಳುದ ಅಪ್ಪಿ ನಾನು ಕಣ್ಕಂಡ ಜಾಸ್ತಿ ತೊಡಿ ಮೇಲೆ ಕೂರ್ಸ್ಕೊಂಡ ಒಂದು ಮುತ್ತು ಕೊಟ್ಟದ.
ಹಾ ಕರ್ಮಾಯ್ಕದ ಹೆಂಗ್ಸೆ ಅಬ್ಬಿ ಮಗಳಿ ಮುತ್ ಕೊಟ್ಟದ್ ಹೇಳ್ಕು ನಿಂಗೊಂದ್ ನಾಚಿಗೆ.
ಎಂತದೆ? ನಾಚಿಕೆ ಆಗುತ್ತಲ್ಲ, ಇಷ್ಟು ಬಲ ಇದೆ ಮುತ್ಕೊಂಡು ಸರಿಯಾ?
ಎಂತ ಬಲೋರು ಅಬ್ಬಿ ಮಗಳು ಹೌದಲ್ದ, ಆದ್ರ ಮುತ್ಕೊಟ್ ಚಂದ ಕಾಣಕಿದ್ರು ಒಂದ್ ನಾಲ್ಕು ಜನ ಇರ್ಕಿತ್ತು.
ಹೌದೌದು. ಹೆಂಗ?
ನೀನ್ ಅಬ್ಬಿ ಬಾಯ್ ಅಂದ್ರೆ ಒಳ್ಳೆ ಬಚ್ಚೇರಿ ಬಾಯ್ ತರ್ದಂಗೆ ಎಲ್ಲಿ ಕೈ ಆಡ್ಸ್ರು ಒಂದ್ ಹೊಲ್ ತಡಿಯ.
ಈಗ
ಆ ಎಲೆ ಅಡ್ಕಿ ತಿಂದು ತಿಂದು ಕಡಬಾಯಿಗೆಲ್ಲ ಸೋರಿ ಅವ್ರು ಮಾಡೋದ್ ಕಣಕ ಬಚ್ಚ ಬಚ್ಚ ಬಾಬಚ್ಚ ಗಾಡಿ ಬಲ್ಯ ಯಾಕ
ಹಾ ಎಷ್ಟು ಮುದ್ದೆ ಬಿಟ್ಟ ಅಂದ್ರೆ.
ಎಲ್ಲಾರು ಪುರ್ಸೊತ್ತಿದ್ದಾಗ ಒಂದ್ ಕೈ ಹಾಕಿ ತಿರ್ಸಿ ಹೊರಗ್ ತೆಗೆದ್ರೆ ಉಪ್ಪಿನಕಾಯಿ ಸೌಟ್ ಕಮ್ದು ಒಂದೇ, ಕೈ ಕಮ್ದು ಒಂದೇ.
ಹಾ ಈಗ ಹೇಳ್ತಾ ಕೇಳಿ ಅಪ್ಪಿಗೆ ಮತ್ತೆ ನಾವು ಬುದ್ಧಿ ಬಿಡುವ ನಿಂಗ.
ತಡ ಮರಿತಿ ತಲೆ ಮೇಲೆ ಕೂಕಂತಾಳೆ.
ಮಕ್ಕಳಿಗೆ ಅಂತ ಗೊತ್ತಾ?
ಏನಂತ ಬಾಪು ಕೇಳ್ಕೊ ಇದ್ ಮನಿ ಹಬ್ಬ ಮರ ಹೋಯ್ರಿಯಾ?
ದೈದ ಮನೆ ಹಬ್ಬಕ್ಕೆ ಹೋಗ್ಕೆ. ಹೌದಾ? ಹೊತ್ತಾಗ ನಾನು ಅಪ್ಪಿ ಸೇರಿ ದೈದ ಮನೆ ಹಬ್ಬಕ್ಕೆ ಹೋಯ್ತ.
ಹಾ
ಹಬ್ಬಕ್ಕೆ ಹಬ್ಬತ್ತಿಗ ದೈದ ಮನೆ ಎದುರುಗಡೆ ಹಿಂಡಿ ಹಿಂಡಿ.
ಹ್ಮ್ ಎಂತ ಹಿಂಡಿ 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 ಹೌದಾ?
ಹಾ
ಸುಟ್ಟು ಹಂದಿ ಅಲ್ಲೇ ಬಂದ್ ಮರಿ ಯಾಕದ
ಹೊಂದಿ ಮನೆ ಎತ್ತದಲ್ಲ, ನಾಯಿ ಮನೆ ಎತ್ತದಲ್ಲ, ಮನ್ಸಿಂದ
ಮತ್ತೆಂತ ಹಿಂಡಿ ಮೊನ್ನೆ ದೈವ ನಮ್ದವ್ರೆಲ್ಲ ಬಂದು ಸಾಕು.
ಒಬ್ಬರಿಬ್ಬರು ಬರ್ಲಿಲ್ಲ.
ಯಾರೆಲ್ಲ ಬಂದು
ಅಕ್ಕಣಿ ಅಕ್ಕ, ಜ್ಯೋತಿ ಅಕ್ಕ, ಜಾಲ್ಜಕ್ಕ, ಗುಲಾಬಿ ಅಕ್ಕ, ಸರೋಜಕ್ಕ, ಪಾರ್ವತಿ ಅಕ್ಕ, ಆಶಕ್ಕ, ಮಿಂಟಕ್ಕ, ನೀಲಕ್ಕ, ಜಾಲ್ಜಕ್ಕ ಎಲ್ಲ ಬಂದಿಲ್ಲ.
ಸಾಕು ಸಾಕು. ಹೆಂಗಸ್ರೆಲ್ಲ ಬಂದಿರ, ಹೆಂಗಸ್ರೆಲ್ಲ ಬಂದಿರ ಹೇಳಿದ್ರು ನಾನಾರು ಬರ್ತಿದ್ದಿ.
ಹಾ ನಿಮ್ಗೊಂದು ಎರಡು ಸುತ್ತ ಹೆಂಗ್ ಇದ್ದಲ್ಲ
ಅಲ್ಲ ಗುರ್ತು ಇತ್ತಲ್ಲ, ಒಂದೆರಡು ಮಾತಾಡ್ಕೊಂಡು ಒಂದ್ ಎಲೆ ಅಡ್ಕೆ ತಿನ್ಕೊ ಬಪ್ಪು.
ಅಲ್ಲ, ಮಾತಾಡೋದು ಅವರೇ ಬೇಕಾಗಿಲ್ಲ. ಮಾತಾಡೋದು ಮನೆ ನಾನಿಲ್ಲ, ನನ್ನ ಹತ್ರ ಒಂದಿನ ಮಾತಾಡೋದು ಸಾಧ್ಯ ಆಗಿಲ್ಲ. ಅವರೇ ಬೇಕಮ್ಮ, ಅವರೇ.
ನೀನೇ ತಿರುಗ್ತಾ ಇಕ್ಕೋ, ನಾನು ಎಲ್ಲಿಗೂ ಹೋಗ್ತಿಲ್ಲ.
ನೀವು ಎಲ್ಲಿಗೆ ಹೋಗಬೇಡ ನೀವು. ಹೋಯ್ ಅಲ್ಲಿಗೆ ಹೋಗಿ ನೀವು.
ಗಂಟೆ ಇಂಟಿ ಒಂದೇ ಹೋಗ್ಬಿಟ್ಟು ನಾನು.
ಒಂದು ಕತೆ ಅಂತ ಗೊತ್ತಾ?
ಎಂತೈತೆ
ಅವರೆಲ್ಲ ಬಪ್ಪತ್ತಿ ಹಾಗೆ ಬರ್ಲಿಲ್ಲ.
ಎಂತೈತೆ?
ಕೈಯಲ್ಲೊಂದು, ಕಾಲಲ್ಲೊಂದು, ಅಲ್ಲೊಂದು, ಇಲ್ಲೊಂದು, ಚಿಲ್ಲರಿ ಮಿಲ್ಲರಿ ಸದ್ದು
ಹೌದು ಹಾಗೆ ದೈದ ಮನಿ ಒಪ್ಪತ್ತಿ ಕೋಳಿ ಮರಿ ಕಾಯಿ ಕೊಟ್ಟೆ ಹಿಡ್ಕೊಂಡೇ ಹೋಗ್ತಿ.
ಕೋಳಿ ಮರಿ ಕೈ ಗೊತ್ತಲ್ಲ ಗಂಡಸ ಮಕ್ಕಳ ಮರಿ ಚೆಂಕ ಬಂದದಂದು.
ಹಾ ಅವ್ರ ಅವ್ರವ್ರ ಮಕ್ಕಳು ಅವ್ರವ್ರ ಚೇಂಜ್ಕ ಬಂದು ಸಾಕು, ನಿಂಗೆ ಎಂತ ರೋಗ ಬಿಡು.
ನನಗೆ ಮನೆ ವಿಷಯ ಅದಲ್ಲ.
ಮತ್ತೆ ಯಾವ್ದ
ಹನುಮನ ಮದುವೆ ಐತಲ್ಲ ತುಂಗೆಯನ್ನ,
ಸುಮ್ಮನೆ ಏನಾದ್ರು ಅವಳ ಹೆಸರೆಂತ?
ಅವಳ ಹೆಸರು ತುಂಗ.
ಸುಮ್ಮನೆ ಅಲ್ಲಿ ಅವಳಿಗೆ ಅಂತೂ ಅಡ್ಡ ಹೆಸರು ಇತ್ತ.
ಆದ ಇತ್ವಾ?
ಹೌದು, ಸಿದ್ದು ಅವಳು ಅಬ್ಬಿ ಹೆಸರು, ಇವಳ ಹೆಸರು ಹಿಮಲ್ ಅಲ್ದ.
ಹಾ ಹಾ ಹಿಮಲ್ ಇತ್ತು. ಹೌದೌದೌದು,
ಹೋಗಿನ ತಿಂಗಳು ಹದಿನೈದು ಅಪ್ಪತಿ ಮದುವೆ ಅತ್ತ ಮಾರುತಿ ತಂಗಿ.
ಮದುವೆ ಆದ. ಹೌದ, ಮಾರುತಿ ತಂಗಿ
ಆ ಹೆಣ್ಣಿನ ಕೊಟ್ಟದ್ದು ಮಧುಗಲ್ದ.
ಮಧು ಕೊಟ್ಟು ಮದುವೆ.
ಎಂತ ಸಂ ಸಂಬಂಧ ಹೆಂಗಾಯ್ತು?
ಹಾ
ಸಿದ್ದು ಮಾರುತಿ ಹಿಮಲ್ ಮಧು.
ಹಾ
ಉದಿ ಆಚೆ ಕೊಟ್ಟು ಆ ಹೆಣ್ಣು ಬೈತಾ.
ಆ ಹೆಣ್ಣು ಬಂದಿತ್ತ.
ಹಾ
ಆ ಹೆಣ್ಣು ಬರ್ಕ ನಂಗೆ ಸಿಕ್ಕೆ ಅನ್ಕರ್ಕ ಮಾತಾಡ್ತ ಮಂಜಕ್ಕ ಹುಷಾರಿದ್ಯಾ ಕೇಳಿ.
ಹಾ ಹಾ ನಿಂದ ಅಲ್ಲಿಗೆ ಹೇಳು ಕೈಲ ಹುಷಾರಿಲ್ದ ನಾವು ಔಷಧಿ ಇವತ್ತು ಇದ್ದಿ ಐದು ಮನೆ ಇವತ್ತು ಕೆಂಪು ಕೈಲ.
ಹಾ ಹಂಗೆಲ್ಲ ಒಂದೊಂದು ಮಾತು ಕೆಮ್ದಲ್ಲ ಕಡೆ ನಾನು ಹುಷಾರಿದ್ದಿ, ನೀನು ಹುಷಾರಿದ್ದಿ, ಕಡೆ ಹುಷಾರಿದ್ದಿ ಅಂತ ಆ ಹೆಣ್ಣು ಹತ್ರ ಕೇಳಿ ನೀ ಬಂದದ್ದು ಮಾತ್ರ ನಿನ್ ಗಂಡ ಬಂದಿಲ್ಲ ಕೇಳಿ.
ಹಾ ಎಂತ ಹೌದಾ?
ಹಾ
ಗಂಡ ಕೇಳಿದ್ಯಾ?
ಕೇಳಿ ಮಂಜಕ್ಕ ನನ್ ಗಂಡ ಬಂದಿಲ್ಲ ಮಂಜಕ್ಕ ಕಾಮ ಎಳೆ ಹೇಳಿದ್ದು ಕಾಮಲ್ಲಿ ಓಲ್ ಕಾಳಿ ನನ್ನ ಗಂಡ ಓಲ್ ಕೂಕ ಇದ್ದಲ್ಲ ಅಂದ.
ಹಾ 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 ಹಾ
ನಾನು ಅವನು ಹಿಂಗ್ ಮಾಡಿಕಂಡೆ, ಅವನು ನಾನು ಹಿಂಗ್ ಮಾಡಿಕಂಡ, ನಾನು ಅವನು ಹಿಂಗ್ ಮಾಡಿಕಂಡಿ, ಅವನು ನಾನು ಹಿಂಗ್ ಮಾಡಿಕಂಡ.
ಸಾಕು ಸಾಕು, ಅದು ಎಷ್ಟು ಬಾರಿ ಕಂಡದ್ದು ಅದು? ಹಾ ಕಂಡದ್ದು.
ನಾನು ಕಂಡಿದ್ದೆ ಕಂಡಿದ್ದವ ಒಂದು ಕಿಸ್ಕನಾಗಿ ಕೊಟ್ಟದಲ್ಲ ಅವ.
ಹಾ ಯಾರ ತೆಗ್ದು ಮುಸುಳಿ ಕೊಡು ಕೈಲಿ ಮಂತ್ರಗಡ್ಡಿ ಉದ್ರ ಆಯ್ತಾ?
ಓಯ್ ಓಯ್, ಯಾರಿಗೆ ಜೋರತ್ ನೀವ?
ವಾಯ್ತಿ ಪುಣ ಹೋಯ್ತಾ?
ಇದು ಮಧು ಅಲ್ಲ, ಇದು ಮಾರುತಿ.
ನಾವು ಎಂತದ್ದು ಗೊತ್ತಿಲ್ಲ
ಹೆಣ್ಣಿಗಿತ್ತೆ ಹಬ್ಬದಾಗ ನಿನ್ ಕಣ್ಕಣ ಅವನೇ ಕೇಳುಕೆ ನಾನಿಲ್ಲ ಅಂತ ಸತ್ತ ಇಲ್ಲ ಇಲ್ಲೇ.
ಹೇಳಲಿಕ್ಕೆ. ಹಾ, ನೀವು ಮೈ ಮೇಲೆ ತಕ್ಕಬೇಡಿ, ನಿಮ್ಗೆ ರಕ್ತ ಒತ್ತಡ ಇತ್ತ ನಿಮ್ಗೆ.
ಏನಕ್ಕ ಯಾರಿಗೆ? ನನಗೆ ದೇವ್ರ ದಯದಿಂದ ಹಂಗಿದ್ದೆ ಎಂಥದ್ದು ಇಲ್ಲ. ನೀನು ಮತ್ತೆ ಕರೆದು ಸಾಯ್ಬೇಡ.
ಅದಲ್ಲೇ ಅವ್ನು ಮತ್ತೆ ಅಂತಕ್ಕಲ್ಲ, ನನ್ಗೆ ಗುರ್ತ ಇತ್ತಲ್ಲ ಪಟ್ಟಿ ಮಾಡಿದಂಗೆ.
ಹಾ, ಗುರ್ತು ಇತ್ತ?
ಹೌದಾ?
ಗುರ್ತು ಇದ್ರು ಬರುವ ವರ್ಷ ಹಬ್ಬದಾಗ ಮೂರ್ ಬಾರಿ ನೆಗಾಡ್ಲಿ.
ಹಾ, ಏನಂದ್ರಿ?
ನಾನ್ ನಿನ್ ಕೂಡಿ ಅಂತ ಹೇಳುತ್ತ ನಮ್ಮನೆ ಸುದ್ದಿ ಇದ್ರೆ ಒಂದು ಊರ್ ಮೇಲೆ ಸುದ್ದಿ ಹೇಳು ಕೇಳುತ್ತಲ್ಲ.
ಹೋದೆ ನಾನು ಅಂತ ಹೇಳುದು.
ಎಂತ ನಿನ್ನ ಅಪ್ಪ ದೈದ ಪಾತ್ರೆಯ
ಎಂತಕ್ಕೆ?
ಇದು ಎಂತ ಇದ್ರು ನಂಗೆ ಸಮಾಗೋಯ್ತು.
ಎಂತ?
ನಿನ್ಕಿಂತ ಹೇರ್ದೊಂದು ಹುಟ್ಟಿ ಹೋಯ್ತು. ಅದಕ್ಕೆ ಶುದ್ಧಾಚಾರ ಅಂತ ಇಲ್ಲ. ಮೊನ್ನೆ ದೈದ ಮನಿ ಇಲ್ಲ ಇಲ್ಲ ಆ ಚಕ್ನಿ ನಿನ್ ಕಾಲಾಡಿ ವಾಪಸ್ ಕಂಟಿ.
ಹಾ
ಅದಕ್ಕೆ ಅದೇ ಮೈ ಮೇಲೆ ಬಂತು.
ಹಾ, ಅದೆಲ್ಲ ಸರಿ ಮಾಡಿದಾರ.
ಹಾ,
ನಂಗೀಗ ದುಃಖ ಬಂದದ್ದು ದುಃಖ.
ಇದು ದುಃಖ ಬಂದ್ರೆ ಹಿಂಗೆಲ್ಲ ಆಗ್ತಾ?
ಹೌದಾ?
ಅದು ಯಾವ ರೀತಿ ದುಃಖ ಮರೈತೆ ಅದ?
ಯಾವ ರೀತಿಯ ನಿಮ್ಗೆ ಏನಾದ್ರು ಗೊತ್ತಾಗ್ತ ಮಾತ್ರ ಹಂಗಾರ?
ಎಂತ ದುಃಖ ಬಂದೆ ಅಂತಕ್ಕೆ? ಎಂತಾಯ್ತು?
ಆಗ ಮದುವೆ ಎಷ್ಟು ವರ್ಷ ಆಯ್ತು ಹಂಗಾರ?
ನಂಗ್ ಲೆಕ್ಕಾಚಾರ ಇಲ್ಲ, ನಿಂಗ್ ಲೆಕ್ಕ ಇದ್ರೆ ಲೆಕ್ಕ ಮಾಡಿ ಹೇಳ.
ನನ್ನ ಲೆಕ್ಕಾಚಾರ ಇತ್ತು ಹನ್ನೊಂದು ವರ್ಷ ಹನ್ನೊಂದು ತಿಂಗಳು ಇಪ್ಪತ್ತೊಂಬತ್ತು ದಿನ ಆಯ್ತು.
ಹಾ ಹಾ,
ನಾಳೆಗೆ ಹನ್ನೆರಡು ಬರ್ತಿ ಆಯ್ತು.
ಇವತ್ತಿನ ಮದಿ ಲೆಕ್ಕಾಚಾರ ಹೇಳ್ದವಳಲ್ಲ, ಇವತ್ತು ಹೇಳಕ್ ಶುರು ಮಾಡ್ತೀನ ಅಂತಕ. ಹಾ ಹಾ ಹಾ,
ಎಂತಕ್ಕ ನಿಮ್ಗೆ ಏನು ಗೊತ್ತಾಗ್ತಿಲ್ಲ ನಿಮ್ಗೆ? ಮದುವೆ ನಂಗೆ ಎಷ್ಟು ವರ್ಷ ಆದ್ರು ನಾನು ಹೊಟ್ಟೆಗೆ ಒಂದೊಂದು ಹುಳ ಹುಟ್ಟಿತ್ತ.
ಇಷ್ಟಪ್ಪ ರಗಳಿ ಮಾಡೋದು ಈಗ ಹುಳು ಇಲ್ಲ ಅಂದಲ್ಲ.
ಹಾ, ಹುಳ.
ಓ, ಹುಳು ಬೇಕಿತ್ತ? ಒಂದ್ ಕೆಲ್ಸ ಮಾಡು, ಓಲ್ಲ ನಾಗೊಂಡ ಮನೆಯವು ಅಲ್ಲೇ ಸಾಧು ಹಾಕಿದ್ರು ಅಡ್ಡಿಲ್ಲ.
ಹಾ
ಇಲ್ದವ್ರು ಐದ್ ಜನ ಹೆಣ್ಮಕ್ಳು, ಐದ್ ಜನ.
ಹಾ, ಆಯ್ತು. ಹೌದಾ?
ಹೌದು, ಜ್ಯೋತಿ, ಗೀತಾ, ಸುಜಾತ, ಸುಪ್ರೀತಾ, ಶ್ರೀಲತಾ.
ಬರೀ ಕೇಳ್ಕೊಂಬಂದಿದೆಯಲ್ಲ.
ಗೊತ್ತಾಯ್ತಾ?
ಹಾ
ಐದ್ ಜನರಿಗೆ ಯಾರು ಇದ್ರು ಅಡ್ಡಿಲ್ಲ, ಹುಳಿ ಬೆಲ್ಲ ಇದ್ರು ಅಂತ ನಮ್ಗೆ ಕುಡ್ಕಳ ಸಮ ನೀರೈಕ ಕೈಕ ಕುಡಿ.
ಹಾ, ಎಂತಕ್ಕೆ?
ಬೆಳಗಪ್ಪತ್ತಿ ಒಂದೊಂದು ಹುಳು ಅಂದ್ರೆ ಹಾಯಿ ಸರ ಕಣಗೆ ಅವ್ರ ಮನೆ ಕಣ್ಣಾಕಿ ಮಾತೇ ಇರ್ತಿಲ್ಲ.
ಅದಲ್ಲ ಕಷ್ಟ, ಹತ್ತಿ ಹುಳ ಅಲ್ಲ, ನನ್ನ ಹೊಟ್ಟೆಗೆ ಒಂದರ ಕೊಟ್ಟು ಕೊಡಿ ಹುಟ್ಟಿದ್ದ ಕೇಳಿದ್ದ.
ಮತ್ತೆ ಮರಲ್ ನಾಯಿ ಬಾಯಕಿ ತಗೊಂಡು ತೊದ್ರ ಕುಡಿ ಬಿಟ್ಟು ಗ್ಯಾಸ್ ತಗೊಂಡು ನಿನ್ ಹೊಟ್ಟೆಗ ಮಾತು.
ಎಂತಕ್ಕೆ? ಅಲ್ಲ, ಕೊಡಿ ಕೊಡಿ ಅಂದ್ರೆ ಸಂತಾನ ಕೊಡಿ, ಮಕ್ಕಳ ಮರಿ ಆಯ್ತಾ?
ಓ, ಮಕ್ಕಳು ಮರಿ ಇಲ್ಲ ಅಂತ ಹೇಳ.
ಹಾ,
ಮಕ್ಕಳು ಮರಿ ಇಲ್ಲ ಹೇಳಿ ನಿನ್ ಮಾತ್ರ ತಲೆ ವಿಷಯ.
ನಿಮ್ಗೆ
ನಾನು ಆ ಬಗ್ಗೆ ಏನ್ ಪ್ರಯತ್ನ ಮಾಡ್ಲ್ಯಾ?
ಏನ್ ಮಾಡಿದಿ?
ಏನೆಲ್ಲ ಪ್ರಯತ್ನ ಮಾಡಿದೆ ಅಂತ ನಿನ್ಗೆ ತಗೋಯ್ತ ಆ ಭಾಗವತ್ರಿಗೆ ಹೋಯ್ತ.
ಎಂತ ಭಾಗವತ ಕೊತ್ರಿಕಾಯಿ ಕರೀತೀಗ
ಎಂತದ?
ಭಗವಂತ?
ಹಾ, ನಾಗನ್ ಕಲ್ ಕಡ್ದು ನೀರಿಗೆ ಹಾಕ್ಲ್ಯಾ?
ಹಾ, ನೀರ್ ಹಾಕಿ ಬಿಟ್ಟು ಏನೋ ಸುಧಾಚರ ಮಾಡಿದ್ಯಾ?
ನೀವೇ ಶುದ್ಧಾಚಾರ ಮಾಡುದಲ್ಲ, ನೀರು ಹಾಕೋತಿ ಹೇಳ್ಕಣಂತೆ ಹಂಗೆ.
ಹಾ, ಏನು?
ನನ್ನ ಹೆಂಡತಿ ಒಟ್ಟಿ ಹೇಗ್ಲಿಕ್ ಮೇಲ್ ಬತ್ತ ಆಗ್ಲಿಕ್ಕೆ ನಿನ್ ಮೇಲ್ ತೆಗಿತೇನೆ ಹೇಳಿ.
ಹಾ, ಹೌದಾ?
ಇದೆಂತ ಮೇಲೂ ಪಂಜದಿಲ್ಲ.
ಎಂತದೂ ಇಲ್ಲ.
ಇನ್ನು ಒಂದು ವರ್ಷ ಕಾಯ್ತಲ್ಲ ಕಣ, ನೀನು ಹೊಟ್ಟಿ ಮ್ಯಾಲ್ ಬಂದ್ರು ಬಂತೆ, ಇಲ್ಲಾಂದ್ರೆ ಬರುವ ವರ್ಷ ಆದಂತೆ ಬಿಸಿನೀರ್ ಚರ್ಗಿ ಹಾಕ್ತಿ.
ಹಾ, ಹ್ಮ್, ಹೌದಾ?
ಹೇಳ್ತೇನೆ ನಿಮ್ಮ ನೀ ಹೇಗತಿ ದೇವ್ ದೇವ್ರಿಗೆ ಮನ್ಸಿದ್ರು ಮಕ್ಳು ಮರಿ ಕೊಡ್ಕ.
ದೇವ್ರಿ ಮನ್ಸಿದ್ರೆ ಮಕ್ಕಳ ಮನೆ ಕೊಡುದಂತ ಆಯ್ತು.
ಹಾ.
ಮದುವೆ ಇಷ್ಟು ವರ್ಷ ನೀವು ನಂಗೆ ಎಂತ ಕೊಟ್ಟಿದ್ದಕ್ಕೆ?
ಎಂತ ಕೊಡ್ಲೆ?
ಒಳ್ಳೇದಾಯ್ತು.
ಎದಿ ಕಟ್ಟಿ ಕೈ ಹಾಕಿದ್ದು ಉಡ್ತಾಳೆ.
ನೀ ಸುಮ್ಮನಿದ್ದೇನೆ.
ನಾ ಸುಮ್ಮನಿದ್ದರೆ ಅವಳು ದೇಹ ನೋಡ್ರೆ ನಂಗೆ ಹೆದರಿಕೆ ಆಗ್ತಾ.
ಹ್ಮ್
ಈ ಆದ್ರೂ ಜೋರದ್ದ.
ಆದ್ರೆ ನೀನ್ ಜೋರಾಗ್ಬೇಕು, ನೀ ಸುಮ್ಮನೆ ಸುಮ್ಮನೆ ಬಿಡಬಾರ್ದು.
ನಾನೇ. ಹೌದೇ? ಎಂತ ಕೊಡ್ಲೆ ನಿಂಗೆ? ಎಂತ ಕೊಡ್ಲೆ?
ಏನಾದ್ರು ಕೊಟ್ಟಿದ್ದೀರಾ ನೀವು?
ಎಂತ ಕೊಡ್ಲೆ?
ಸೀರೆ ಕೊಟ್ಟಿದ್ದೀರಾ, ಉಗಿ ಕೊಟ್ಟಿದ್ದೀರಾ, ಅನ್ನ ಕೊಟ್ಟಿದ್ದೀರಾ, ಏನಾದ್ರು ಕೊಟ್ಟಿದ್ಯಾ?
ಕೊಡುವುದಿಲ್ಲ ನಾನು.
ಯಾಕೆ ಕೊಡುದಿಲ್ಲ?
ನನ್ ಜಾತಕದಾಗ ಭಟ್ರು ಬರ್ತೆ ಹಂಗಂಬ್ರ.
ಏನಂತ?
ಮದುವೆಗೆ ಹನ್ನೆರಡು ವರ್ಷದೊಳಗೆ ಹೆಂಡತಿಗೆ ಅಂತ ಕೊಟ್ರೆ ನಾ ಸತತ್ ನಮ್ರು.
ಓ, ನೀವು ಸಾಹಿತ್ಯ ನೆನ್ಸ್ಕೊಂಡಿದ್ದ?
ನಾ ಸಾಯ್ತೇನೆ ಎನ್ಸ್ಕೊಳದಲ್ಲ, ನಾ ಸತ್ತವ್ರು ಒಡೆಯರ್ ಮನೆ ಗಂಟಿ ಮೇಸೂರು ಯಾರು?
ಹಾ, ಮನೆ ಮನೆ ಗಂಡಿ ಮೇಲೆ ಎಷ್ಟು ಜನ ಬೇಕಾ ಸಿಕ್ತ.
ವಿಚಾರ ಬಿಟ್ಟು ಮಾತಾಡ್ಬೇಡ.
ಕೈ ಬೈ ತೋರಿಸ್ಬೇಡಿ.
ಮದುವೆಯಾಗ ಇಷ್ಟಪ್ಪ ದಿವಸ ಐತಲ್ಲ, ಗಂಡೊಟ್ಟಿ ಹ್ಯಾಂಗ್ ಬಾಳಕ, ಹ್ಯಾಂಗ್ ಬದುಕಕ್ಕ, ಹ್ಯಾಂಗ್ ಸೇವೆ ಮಾಡ್ಕೊಂತಾರ ಹೋಯ್ತಾ.
ಹಾ ಹಾ ಹ್ಮ್
ನಾ ನಾಳಿಂದ ನಾಲ್ಕು ಮನೆ ಓಡಿಸ್ನೆಲ್ಲ ಕಣ.
ನಂಗೆಲ್ಲ ಎಂತಕ್ಕೆ?
ಆಚೀಚೆ ಮನೆ ಹೆಂಗ್ ಹತ್ರ ಹೋಯಿ ಗಂಡೊಟ್ಟಿ ಬಾಳುದು ಹೆಂಗಳ ಕಲ್ತ್ಕಬಾ.
ಹಾ, ಓ, ನಾಳೆ ಕಟ್ಕ ಬರ್ಕ ನಾನು ಕಟ್ಕ ಬರ್ಕಂಡ ಅಗತ್ಯ ಇಲ್ಲ.
ಮಾತೆಂತದ? ಎಂತಕ್ಕೆ?
ಮದುವೆಕ್ಕಿಂತ ಮುಂಚೆ ನಾ ಎಲ್ಲ ಕಟ್ಕ ಬಂದಿದ್ದೆ.
ಏ
ಯಾರು ಒಂದು ಹಗ್ಗು ಕೊಡ್ತೀರ? ನಾನು ಇಲ್ಲೇ ಎಲ್ಲರೂ ಹಗ್ಗು ಆಯ್ತು.
ಅದು ಕೆಲಸ ಸಾಯಿ.
ನಂಗೆ ನನ್ನ ಒಡೆಯರ್ ಮೋಸ ಮಾಡ್ರಲ್ಲ ಮಾರ್ರ.
ಎಂತ ಆಯ್ತಾ? ಎಂತ ಮಾಡಿದ?
ಇವಳು ಎಲ್ಲ ಕಲ್ತ್ಕೊಂಡೇ ಬಂದಾಳ. ಅಂದ್ರೆ ನಂಗೆಲ್ಲೋ ಎರಡನೇ ಸಂಬಂಧ ತಂದು ಕಟ್ಟಿಬಿಟ್ಟಿ.
ಆ
ಬಿಡಿಸಿ ಕೆಂಬಲ್ಲ.
ಸರಿ, ಬಿಡಿಸಿ ಕೇಳ.
ನನ್ಗಿಂತ ಮೊದಲೇ ನಿಂಗೊಂದು ಮದುವೆ ಆಯ್ತಾ?
ಮದುವೆ ಹಾಕೊಂಡಿಲ್ಲ.
ಮತ್ತೆ ಹೆಂಗ್ ಕಲ್ತ್ಕೊ ಬಂದ?
ಹೇಳಿಕೊಟ್ಟಿದ್ದು ನನ್ನ ಅಪ್ಪಿ ಹೇಳಿಕೊಟ್ಟಿದ್ದು.
ಯಾರು ಹೇಳಿಕೊಟ್ರ? ನಿನ್ ಕಿಚ್ಚಿದ ಅಭ್ಯ.
ಇಕ್ಕಿಲ್ದಲ್ಲ, ನನ್ನ ಜೀವಂತ ಅಪ್ಪಿ.
ಎಷ್ಟೊತ್ತಿಗೆ ಶುರು ಮಾಡ್ದ?
ಹೊಸ ಶುರು ಮಾಡಿದ ಮಧ್ಯರಾತ್ರಿಗೆ.
ಕೈದ್ ಮಾಡ್ದ ಎಷ್ಟೊತ್ತಿಗೆ? ಏನ್ ತಕ?
ಸುಮ್ಮನೆ ಖಾಲಿ ಆಯ್ತ.
ಹಾ, ಸುಮ್ಮನೆ ಬುಡಿ ಅಡ್ಡ ಬಿತ್ತ.
ಹಾ,
ಆ ಬುಡಿ ಮೇಲೆ ನಿಮ್ಮಿಬ್ರು ಬುಡಿ ತಿರುಗಿ ಬಿದ್ದಿತ್ತ.
ಎಲ್ಲ ತಿರ್ಗಿ ಬೀಳಿತ.
ಅಪ್ಪಿ ಹೇಳಿಕೊಟ್ಟದ್ದು ಈ ಕಿಮೆ ಕೇಂದ್ರ ಈ ಕಿಮೆಗೆ ಬಿಟ್ಟಿದ್ದಲ್ದ?
ಹಾ, ಏನು ಸೇವೆ ಮಾಡುದು?
ಏನಾದ್ರು ಸೇವೆ ಮಾಡಿದ್ಯಾ? ಹಾ ಹಾ, ಏನ್ ಸೇವೆ ಮಾಡಿದೆ?
ನಿಮಗೆ ಎಲ್ಲ ಸೇವೆ ಮಾಡಿದ್ದೀನಿ ನಾನು. ಎಂತ ಮಾಡಿದೆ, ಏನ್ ಮಾಡಿದೆ ಕೇಳಿದ್ರೆ ನಿಮ್ಗೆ ಎಂತದೂ ಗೊತ್ತಿಲ್ಲ.
ಹಾ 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 ಹಾ
ಬೆಳಿಗ್ಗೆ ಬೇಗ ಎತ್ಕೊಂಡ ಒಂದ್ ಸ್ವಲ್ಪ ನೀರ್ ತಗೊಂಡ್ಬಂದು ನಿಮ್ಮ ಪಾದ ಪೂಜೆ ಮಾಡುವನು ಕಂಡ್ರೆ ಇಷ್ಟಿಷ್ಟು ಇಷ್ಟಿಷ್ಟು ಮೆಸ್ಸ ಬಂದಿದೆಯಲ್ಲ.
ಮಾಡ್ಕಿತ್ತ. ಅದು ಸ್ವಾಮಿ ಮಾಡ್ಕೊಬಂದ.
ವಾಮಯ್ಯ ವಾಮಯ್ಯ ಉದುರಿಸಿಕೊಡ್ತೀನಿ ಈಗ.
ಹಾ ಹಾ,
ಸೇವೆ ಮಾಡುದಲ್ಲ ಕೆಲಸ. ನಾಲ್ಕು ದಿನ ಆಯ್ತು, ನಾಲ್ಕು ದಿನ.
ಆಯ್ತಾಯ್ತಾ? ನಾಲ್ಕು ದಿವಸ ಆಯ್ತು.
ಅಯ್ಯ! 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 ಅಯ್ಯ!
ಈ ಕಂಬಳಿ ಬಾಯಿಗೆ ಆಗ್ತಾ ಇಲ್ಲ ಕಣ.
ಅಯ್ಯಯ್ಯೋ! ಅಯ್ಯಯ್ಯೋ! ಓ ನಾಗಣ್ಣ, ಎಲ್ಲಿದ್ದು ಓಡಿ ಅಪ್ಪ? ನಾನು ವಾಸಕ್ಕೆ ಒಂದ್ ಹಾಕ್ತಿರಲ್ಲ. ಅಯ್ಯೋ.
ಹೊಡಿನೆ. ಈಗ ನಾನು ಯಾವ ಹೊಳಿ ಯಾರು ಈಗ?
ಹೊಳೆ ಯಾವ ಹೊಳೆ ಹಾಕ್ತಿ?
ಅಲ್ಲ, ಇವಳು ಹೋಯ್ ಹೋಯ್ ಆ ನಾಗು ಕುಲಾದ್ರು ಗುರ್ತನೂ ಮಾಡ್ಕೊಂಡಿದ್ದ
ಅದು ಗುರ್ತಿರ್ತೇನೆ.
ಪಾಪ ಹಳೆಯರು. ಬತ್ರ ನಾಗೋಣ್ ಬತ್ರ
ಪತ್ರ ನಾಗವನ್ನ ಬಿಟ್ಟರೆ ಬೇಕಾದ್ರೆ ಬರ್ತಾರ.
ಯಾರು ಬೇಕಿದ್ರು ಬರ್ಲಿ.
ಹಾ
ನಾಗೋಣ್ಣ ಒಳ್ಳೆ ಮನ್ಸು, ನಾಲ್ಕು ಜನರಿಗೆ ಉಪಕಾರ ಮಾಡೋರು.
ಹಾ
ಅವ್ರು ಬಂದ್ರು ಗಡ ಮಂಜ ಹೆಂಗಿದ್ದೆ ಅಂತ ನನ್ನೇ ಮಾತಾಡ್ಸ್ಕೊಂಡು ಹೋದ್ರು.
ಹಾ
ನನ್ನ ಪಕ್ಷ ವಹಿಸ್ಕೊ ಬಂದ್ರು ನಾ ಸುಮ್ಮನೆ ಕಂತಿ.
ಏನ
ಎಲ್ಲರೂ ನಿನ್ನ ಪಕ್ಷ ವಹಿಸ್ಕೊ ಬರ್ಕ.
ಏನ್ ಮಾಡ್ತಾರೆ?
ನಾನು ಸಾಧೋಕ್ನು ಹತ್ರ ಹೋಗಿ ಹೇಳಿಕೊಟ್ಟಿ. ನಿಮ್ಮ ಯಜಮಾನ್ರು ನನ್ನ ಹೆಂಡತಿ ಗುರ್ತನೂ ಮಾಡ್ಕೊಂಡಿಗಳು. ಸಾಧೋಕ್ ಜೋರಾರ ಎಂತಲ್ಲೇ ನಾವು ಕುಲಾದ್ರು ಸುಮ್ಮನೆ ಕೂಕಣಕ. ಅವ್ರವ್ರ ಪೈಕಿಯರು ಬಂದ್ರು ಅಂತ ಸುಮ್ಮನೆ ಕಂತಿ.
ಹಾ
ಮತ್ತಾರು ನನ್ನ ಹೆಂಡತಿ ಹೊಡೋತ್ತಿ ಬರ್ಲಿಕ್ಕಮ್ಮ ದೋಣಿ ಹುಡಿ ಮಾಡಿ ಕೊಡ್ತಾ ಇಲ್ಲ ಕಂಬ. ಹೌದೇ? ಈಗ ಎಂತ ಮನೆ ಇದ?
ಇದು ಹುಲ್ಮಾರಿ ಇದೆ.
ಹುಲ್ಲು ಮನೆ ಐತಲ್ಲ.
ಕಚ್ಬೇಡಿ ಕಚ್ಬೇಡಿ.
ಒಚ್ಚುದಲ್ಲ ಉಳುದ ಅಂದ್ರೆ ನಾಗಿನ ಕಾಲ ಜಗಡಿ ಐಕೀಗ.
ಹಾ ಚಕ್ರಿ ಯಾವ್ದ?
ಐದೇರ್ ಹಲ್ಗಿ ಮನಿಯೊಳಗಿತ್ತ ನಾಲ್ಕು ದಿವಸ ಆದ್ರೆ ಮನೆಯೊಳಗೆ ಸತ್ತಿದ್ಯಾ?
ಹೌದಾ? ಹಾ
ಕಟ್ಟ ನಿಮ್ಮ ಮನೆ ನಮ್ಮ ಮನೆಗೆ ಹಾಕೊಂಬಂದು ಬೇಡ. ಹಾ, ಎಂತ ಮಾಡ್ತೆ?
ಮತ್ತಿದಾನೆ ಹೋಯ್ ಸುಮ್ಮನೆ ಕಂದಿಲ್ಲ. ಮನೆಗೆ ಹೋಗಿ ಅಪ್ಪಿ ಹತ್ರ ಒಂದು ಕೊಂಬತ್ ಮಾಡಿ ಹೇಳಿಕೊಟ್ಟ ಅಪ್ಪಿನ ಕರ್ಕೊಂಡ್ ಬಂದ ನಿಮ್ಗೆ ನಾವು ಕಮಿಸ್ತಿಲ್ಲ ಅಂದ್ರೆ ನನ್ನ ಹೆಸರು ಮಂಜ ಬಿಟ್ಕಣಿ.
ಹಾ, ಯಾರು ಕೂಡ ಹೇಳಿ ಕೊಡ್ತೆ?
ಅಪ್ಪಿ ಹತ್ರ ಹೇಳ್ಕೊಡ್ತಿ.
ವಾಕ್ಯ ನಡಿಯ ನಿವಾಳ್ಸೆ.
ಅದೇ ನಾನು
ನಿನ್ನ ಹಂಗೂ ಇಲ್ಲ, ನಿನ್ನ ಅಪ್ಪಿ ಹಂಗೂ ಇಲ್ಲ.
ಆಯ್ತು.
ಹಿಟ್ಟು ನಿಮ್ಮ ಸುಡ ಸುಡ ಇವ್ರು ಮೂರು ಕುಟುಂಬ ಬಗ್ಗೆ ಹೆದರ್ಕೊಂಡ. ಆಯ್ತಾಯ್ತಾ?
ಕೊಂಚ ಕೇಳ್ಬಿಡಿ, ನೀವು ಚಡ್ಡಿ ಕೇಳಿ.
ಚಟ್ಟಿ ನಾನ್ ನಂಗ್ ಬೇಕಾಳ ಹಾಕಣದ್ದು, ಕಾಂಬರಿ ಬೇಕಾಳ ಹಾಕಣದ್ದಲ್ಲ.
ಕೊಂಚ ಕಾಮ್ಸಾತಿಲ್ಲ.
ಎಂತಕ್ಕೆ ಸೋಮವಾರದಿಂದ ಮಂಗಳವಾರ, ಈಗ ಇನ್ನೊಂದ್ ಸೀಟ್ ಬಂದ್ರೆ ಈ ಬದಿ ಬುಧವಾರ ಬಂದ್ರು ಬಂತೆ.
ಸೋಮವಾರಕ್ಕಿಂತ ಮಂಗಳವಾರ ಮುಂಚೆ ಬಂತ ಅಂತಾರೆ.
ನೀ ಹೇಳ್ಕೊಳ್ಳೆ ಕೆಳಗ್ ಬಿಡುದಲ್ಲ, ಒಡೆಯ ತೆಗ್ಸಿಕೊಟ್ಟು ಬಂದಿ ಅಂತೂ ಬುದ್ಧಿ ಇತ್ತ.
ಹಾ
ಕೆಳಗ್ ಹೋಗನ್ಕೊಳ್ಳೆ ಹೊತ್ತು ಕಾಂತ್ಯ ಕೆಳಗ್ ಹೋಗ. ಯಾರ ಹಂಗೂ ಇಲ್ಲ ನಂಗೆ.
ಯಾವಾಗಿಲ್ಲ ಹತ್ತಿ ತಿಪ್ಪು ಮಾತಾಡೋಕಾಗ ನೀವು ಮದುವೆಗಿಂತ ಮುಂಚೆ ನಮ್ಮನೆ ಬಂದ ನಮ್ಮನೆ ಚಕ್ರಿ ಮೇಲೆ ಅಪ್ಪಿನ ಕರೆದಿ ಹಂಗ ನೀವು ಮೋಯೋ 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 ಬಾಗಿಲು ಕಪ್ಪಿ ಬಾಯಿ ಮಾಡಿ ಕರ್ಲಿಯ.
ಎಂತಕ್ಕೆ? ಹಾ, ಹೆಂಗೆ ನಂದು ಬಾಂಕರ್ ಕೆಪ್ಪಿ ಬಾಯಲ್ಲ.
ಹಾ
ನಾ ನಿಮ್ಮನೆ ಬಂದ್ರು ಸಾಕು, ನಿನ್ನ ಹಳಿ ಅಪ್ಪಿ ಈ ಚೊನ್ ಕೆಪ್ಪಿ ಬಾಯಿ ಮಾಡ್ಕೊಂಡು ಅಲ್ಲಿ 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 ಹೇಳ ಹೇಳ್ದಕ್ಕೆ ನಾನು ಬಾಂಕರ್ ಕೆಪ್ಪಿ ಬಾಯಿ ಮಾಡ್ಕೊಂಡು ಮಾಯಾ ಮಾಯಾ ಅಂದದ್ದು.
ಹ್ಮ್ ಹಾ ಹೌದಾ?
ಹಾ ಹಾ,
ಹಾ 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 ನಾನಿಲ್ಲ ಅಂದ್ರೆ ನಿಮ್ ಮದುವೆ ಆಗಿಲ್ಲ, ನಿಮ್ಮ ಒಬ್ಬರೇ ಸಾಕಿತ್ತ.
ನೀನಲ್ಲ ನಿನ್ನ ಅಪ್ಪಿನೇ ಮದುವೆ ಆದಿದ್ದಿ.
ನನ್ನ ಅಪ್ಪ ನನ್ನ ಅಪ್ಪ ಇದ್ರಲ್ಲ.
ಬಾಳು ಬಂದ್ ಹೆಂಗ್ ಬಾಯಿ ಮೇಲೆ ಬಾಯಿ ಹಾಕಿ ಸಾಯ್ತೆ ನೀನ?
ಎಂತಾಯ್ತು ನಿಮ್ಗೆ?
ಹಾ, ತಿಂಗಳ ನಾಲ್ಕು ದಿವಸ ಹೊರ ಕೂಕೊಂಬೋಳೆ ಅಂತ ಕೊಳಕ್ ಬಂದ
ತಿಂಗಳು ನಾಲ್ಕು ದಿನ ಎಂತ ಮಾಡಿರಿ?
ಹೊರ ಕೂಕಂತಿಲ್ಲ ಅದಲ್ದ.
ಹೌದಾ? ನಾನು ನಿಮ್ಮ ಹತ್ರ ಹೇಳುದಿಲ್ಲ ಒಂದು ಮುಸಿ ಗಂಜಿ ಅಕ್ಕಿಂದ.
ಯಾಕೆ ಹೇಳ ಮಾತೆಂತದ?
ಅದಲ್ಲ, ಮನೆ ಬಿಸಿ ಬೇರೆ ಇತ್ತು.
ಎಂತ ಬಂಡಿ?
ಕೊನೆ ಮನೆ ಮನ್ಮನೆ ಒಂದು ಅನ್ನ ತಕ ಬಂದಿರ, ಹಾಲು ಕೊಳ್ಳೆ ನಾಲ್ಕು ದಿನ ಆಯ್ತು.
ಹೌದು. ಹಾ ಹಾ ಹಾ,
ಎಂತಕ್ಕೆ ನನ್ನ ಕಾಮತ್ತಿಗೆ ಗಂಜಿ ಇಡಿ ನೀವು ಹಾದರ ಹಾಲು ಕರ್ಕಂಡ ಕುಟ್ಕೊಂಡು ಮಲ್ಕೊಂಡು ಲೆಕ್ಕೆ ಉಂಡರು
ನಿನ್ನ ಬಾಯಿಗೆ ಬಿಸಿ ಬೂದಿ ಬಿದ್ದಪ್ಪಕ್ಕೆ ನಾನು ಅದೇ ತಲೆ ಬಿಸಿಯಾಗಿದ್ದಿ.
ಎಂತಕ್ಕೆ ಬೀಳುತ್ತೆ? ಹಾ
ಆ ದೇನು ಗಂಟು ಇಂಡಿ ಓಪಲ್ ಇವರಿಗೆ ಕಡಿ ಕಣ್ಣ ಕಾಂಬಕ್ಕಿದ್ದಲ್ಲ ಎಲ್ಲ ಕಾಂಬತ್ತಿ ಓಲೊಂದು ಹಾಸ್ಕಲ್ ಮೇಲೆ ಗುಂಡ್ಕಲ್ ಮೇಲೆ ಹಾಲು ಸುರ್ಸು.
ಹಾ ಹೌದಾ?
ಹಾ, ನೀ ನಂಬುದಿಲ್ಲ ಹೇಳೋದನ್ನ ನಾ ಕರ್ಕೊಂಡೋಗಿ ತೋರಿಸ್ತೀನಿ.
ನಾನು ನಂಬುದಿಲ್ಲ.